ಬಾ ಬಿಡ್, ನಿನ್ ಸಾಕಾಗಿಲ್ಲ ಏನ? ಅಲ್ಲಿ ಹೊಲ್ದಾಗಿಂದ ಹರಿವತ್ತಂದ್ರ ಮೇದ್ ಮೇದ್ ಮೇದ್. ಏ, ಹೇ. ಹೇ. ನೀರದ ಕುಡ್ಸಿದಿಲ್ಲ ದನಗಳಿಗೇನ? ಬರೀ ಮೈಕೋತ ಕೂತಿದ್ದಿಲ್ಲ.
ಮೇಕೋತ್ ಕುಂಡಕಿಲ್ಲ.
ಒಂದ್ ಹರ್ಯಾ ಹೋಗಿದೇನು, ಅಲ್ಲಿ ಹೊಲ್ದಾಗ ಕಸ ತೆಗದ್ನಿ, ದನಗಳು ಎಲ್ಲ ಮೇವು ಮಾಡಿ ಗಂಟ ಕಟ್ಟಿಟ್ನಿ. ಒಂದ್ ಜರ ಖಬರ್ ಐತೆ ನಿಂಗ? ಯಾನ್ರಿ ಒಂದ್ ಕಪ್ ಚಾರ್ ಮಾಡ್ಕೊಂಡ್ ಬರ್ಬೇಕು, ಬೇಕಾದ್ರೆ ಯಾನ್ರಿ ಅಡ್ಗೆ ಮಾಡ್ಕೊಂಡ್ ಬರ್ಬೇಕು ಅನ್ನೋದು. ಇಲ್ಲಿ ಮೈಕೋತ ಕೂತಿದ್ದಿ ಇಲ್ಲಿ.
ಅಡ್ಗಿ ಮಾಡ್ಕೊಂಡ್ ಬರಾಕ ಮನ್ಯಾಗ ಏನೈತಿ?
ಮನ್ಯಾಗ ಏನೈತಿ ಅಂದ್ರೆ ಇದ್ದಂತದ ಮಾಡುದ್ಲ.
ಏನು ಇಲ್ಲ ಮನ್ಯಾಗ, ಡಬ್ಬ್ಯಾಗ ಹಿಟ್ಟಿಲ್ಲ, ಬುಟ್ಟ್ಯಾಗ ರೊಟ್ಟಿಲ್ಲ, ಉಪ್ಪಿಲ್ಲ, ಏನ್ ಮಾಡೋದು ಅಡ್ಗಿ?
ಅದನ್ನಿಲ್ಲ ಇದನ್ನಿಲ್ಲ ಅಂತಿ, ಮತ್ ನೀ ಎಲ್ಲಿ ತಂತಿನತಿ ಇದ?
ಅವ್ ಅವ್ ಸುರ ಯಾನ್ ತಂದ್ ಕೊಟ್ಟಂಗ ಮಾತಾಡತ್ತಿ? ನಮ್ಮ ಅಪ್ಪನ ಮನಿದ ತಂದದೈತಿ ಅದು. ನಾನ್ ಮದ್ವಿ ಮಾಡ್ಕೊಂಡ್ ಬಂದಿ, ಕಾರ್ ಗಾಡಿ ಐತಿ, ಮನಿ ದೊಡ್ಡ ಸಲಾಪ್ ಐತಿ, ಬಂಗಾರ ಬೆಳ್ಳಿ ಐತಿ, ರೊಕ್ಕ ರೂಪಾಯಿ ಆತ ಸುಳ್ಳು ಹೇಳಿ ಮಾಡ್ಕೊಂಡ್ ಬಂದಿ.
ಏನ್ ದೊಡ್ಡ ಬಿಲ್ಡಪ್ ಕೊಡತ್ತಿನ ನಿಮ್ಮ ಅಪ್ಪ ಅಂದ? ಯಾನ ನಿಮ್ಮ ಅಪ್ಪ ಸಾವ್ಕಾರ ಇದ್ರ ಅದ ನಿಮ್ ಮನ್ಯಾಗ ಅದ. ಇಲ್ಲಿ ಇಲ್ಲ ನನಗೇನ ಹಿರಿಯರ್ ಒಂದ ಮಾತ್ ಹೇಳಿದಾರ, ಸಾವಿರಾರು ಸುಳ್ಳು ಒಂದ್ ಮದ್ವಿ ಮಾಡ್ಕೋಬೇಕಂತ. ನಾವೊಂದ್ ಅಪ್ಪಿ ತಪ್ಪಿ ಒಂದ್ 100 ಸುಳ್ಳು ಹೇಳಿ ನೀನ್ ಮದ್ವಿ ಮಾಡ್ಕೊಂದಿನೋ ಏನಾತ್ ಈಗ? ಅರವತ್ತ ಒಂದ್ ಹೊತ್ತು ಉದಯ ಆಗೋಟಿಗೆ ಹೋದ್ನಿ ಅಂದ್ರ ಸಾಯಂಕಾಲ ತಕ ದುಡ್ಡು ಹೊಲ್ದಾಗ ದುಡ್ಕಿಸಿಂದ ಬಂದದ್ ಪಗಾರದಾಗ ತಗೊಂಡ ನಿನ್ಗೆ ಏನ್ ಬೇಕಾದ ತಂದು ಕೊಟ್ಟಿದ್ದೇನೆ, ಏನ್ ಬೇಕಾದ ತಿನ್ನಿಸ್ತೇನೆ, ಏನ್ ಬೇಕಾದ ನೀನ್ ಕೊಡಿಸ್ತೇನೆ, ಮತ್ತೇನ್ ಬೇಕಾಗಿತ್ ನನ್ನಿಂದ ನಿಂಗ?
ಏನ್ ತಂದ ತಂದ ನಾಕ್ ಏನ್ ಕೊಂಡ್ ಕೊಟ್ಟಿದಿ? ಒಂದ್ ಗುಂಜ್ ಬಂಗಾರ ಕೊಂಡ್ ಕೊಟ್ಟಿದ, ಒಂದ್ ಗುಂಜ್ ಬೆಳ್ಳಿ ಕೊಂಡ್ ಕೊಟ್ಟಿದಿ.
ಬೆಳ್ಳಿ ಬಂಗಾರ ತಗೊಂಡ್ ಏನ್ ಮಾಡ್ತೀನ? ನಿಮ್ಮ ಅಪ್ಪನ ಮನಿದ ನೀ ಅಂತಂತಿದ್ದಿ ಅಂತ.
ಇವೆಲ್ಲ ನಮ್ಮ ಅಪ್ಪ ಮಾಡಿಸ್ಕೊಟ್ಟದವ್.
ಅದೇ ನಿಮ್ಮ ಅಪ್ಪ ನಿನಗ್ ಮಾಡ್ಸಿದಾನು, ನನಗ್ ಏನ್ ಮಾಡ್ಸಿದಾನ?
ನನ್ಗೇನ್ ಕೊಟ್ಟ ನನ್ಗೇನ್ ಕೊಟ್ಟ ಅಂತ ಬಂಗಾರ ಅಂತಕ್ಕೆ ನನ್ನ ಕೊಟ್ಟಿಲ್ಲ ನಿನಗ. ಇನ್ನ ಏನ್ ಬೇಕಾಗೈತಿ ನಿನಗ?
ಅಲ್ಲ ಕೊಟ್ಟರ ಮತ್ತ ನೀ ಯಾನ್ ಬರೀ ನಿಮ್ಮ ಅಪ್ಪನ ಬೆಳಕ ಹಾತಿದ ಇದ್ರ ಅದಾನ ಸಾವ್ಕಾರ ಕರಿ ನಿಮ್ಮ ಅಪ್ಪ ನಿಮ್ ಮನ್ಯಾಗ ಅದಾನ. ಅಲ್ಲ ಬರೀ ನಿಮ್ಮಪ್ಪ ಸಾಯ್ತಾನು ಸಾಯ್ತಾನಂತಿ 10 ವರ್ಷ ಆತು ಬರೀ ಇದನ್ನ ಹೇಳತಿ. ಅವೇನ್ ಸಾಯವಲ್ಲ, ಅದೇನ ಆಸ್ತಿ ನಮಗೇನ ಆಗವತ್ತು. ನಮಗೂ ಏನ್ರಿ ಆಸೆ ಇರ್ತೈತೇನಿಲ್ಲ? ನೋಡಿದೆಲ್ಲ ಮನಿ ಅದ ತಗದ ಮಂದಿಗತ್ಲೆ ಮದಿ ಮಂದಿದ್ ನೋಡಿ ಮರ್ಗೋದಾಗೈತಿ. ನಾ ನೋಡ್ರಿ ಬಡ ಮನುಷ್ಯ, ನಿನಗ ಒಂದ್ ಜರಾ ಬಿ ಅಂತಕರಣ ಬರಂಗಿಲ್ಲ. ನಿಮ್ಮ ಅಪ್ಪ ಅಂತಾಗ ಸಾವ್ಕಾರ ಸಾವ್ಕಾರದೈತಿ. ಹೋಗಿ ಒಂದ್ ಜರ ಏನ್ರಿ ಅಪ್ಪ ಒಂದ್ ಜರ ಹಿಂಗೈತಿ ಹಂಗೈತಿ ಅಂತ ಹೇಳಿ ನಿಮ್ಮ ಅಪ್ಪ ಅಂತಾಗ ಯಾರ ತಂದ ನಮ್ ಇದ್ ನೋಡಿದ ಈ ಕಡೆ ಗುಬ್ಬಿ ಹೋದಂದ್ರ ಆ ಕಡೆ ಮತ್ತೆ ವಾಪಸ್ ಹೋದ್ವು ಹಂಗ ಮನ್ಯಾಗ. ಇವು ತೆಗದ್ ಕಿಶಿಂದ ಶಿಲಾಪದ ಹಾಕಿ ನಾವು ಚಲೋ ಹಂಗ ಇರುವಂಗ ಮಂದಿದೆಲ್ಲ ದೇನೆ ಮುಟ್ಸಿ ಚಲೋದ್ ಇರೋದು ನಿನ್ಗೆ ಯಾನ ಆಸೆ ಒಂದ್ ಜರ ಹುಟ್ಟಂಗಿಲ್ಲ.
ನನಗೂ ಆಸೆ ಐತ್ರಿ, ನಾವ್ ಸಲಾಪ್ ಮನಿ ಕಟ್ಟಬೇಕು, ಎಲ್ಲಾ ನಾವು ಚಲೋ ಇರ್ಬೇಕಂತ ಆಸೆ ಐತ್ರಿ. ಮತ್ತ ನಾವ್ ಒಬ್ಬಕ್ಕೆ ಹೆಂಗ್ ಹೋಗೋದ್ರಿ? ನೀವು ಎರಡು ಮಂದಿ ಹೋಗೋಣ ನಡ್ರಿ.
ನಾನು ಹೆಂಗ್ ಬರ್ಲಿ? ನಿಮ್ಮ ಅಪ್ಪ ಅಂತಾಗ ನೀವ್ ಹಾದ್ರ ಬೆಟ್ರಲ್ಲನ.
ನಾವ್ ಒಬ್ಬಕ್ಕೆ ಹೋದ್ರ ಕುಡ್ದಲ್ರಿ ನಾವ್.
ನಡಿ, ಯಾವಾಗ ಹೋಗೋಣಂತಿ?
ನಾಳೆ ಹೋಗೋಣ ನಡ್ರಿ. ನಾವ್ ಅಪ್ಪ ಅರ್ಧ ಆಸ್ತಿ ಕೊಟ್ರ ನಮ್ಮ ಅದ ಎಲ್ಲಾ ಬಡತನ ಬೈಲಾಕೈತ್ರಿ.
ಸುಬ್ಬಿ, ನಾಳೆ ಹೋಗೋನು.
ಹಾ.
ಆದ್ರ ಒಂದ್ ಮಾತ ಮಾವಗ ನಾ ಹೇಳ್ತೇನ, ಮಾಮ ನನಗೇನ ಅದ್ರ ಮೇಲೆ ನಾ ಆಸೆ ಇಲ್ರಿ, ಅದೇನ್ ಬ್ಯಾಡ್ರಿ ಅಂತ ನಾ ಹೇಳ್ತೇನ. ಆದ್ರ ಜಾಸ್ತಿ ನಂಬಿಕೆ ನಿನ್ ಮೇಲೆ ಇರ್ತ, ನೀ ಮಾತ್ರ ನಿಮ್ಮ ಅಪ್ಪ ಒಪ್ಸೋ ಜವಾಬ್ದಾರಿ ನಿಂದ.
ಅವಂಗ ಮಗಳ ಮ್ಯಾಗ ನಂಬಿಕೆ ಐತ್, ಹೋಗೋಣ ನಡ್ರಿ.
ಆಯ್ತಾಯ್ತು, ಯಾನ್ ಹೊಟ್ಟಿಗೆ ಇದನ್ನ ಒಂದ್ ಜರ ಮಾಡಿ ಹಾಕ್ತೇನೋ ಏನ?
ಬರ್ರಿ, ಮಾಡ್ತೇನ್ರಿ.
ನಡಿ, ಹೊಟ್ಟೆ ಹಸದ 12 ಐತಿ.
ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ಕಲ್ಲಪ್ಪ ಬಾ.
ಏನ್ ಆರಾಮಾಗಿ ಕೂತಿರ್ಲ ಗಾಳಿಗೆ?
ಏನ್ ಆರಾಮ್ ನೋಡು, ಆರಾಮ್ ಐತಿ. ಎಲ್ಲಾ ಮದ್ವಿ ಮಾಡಿ ಕೊಟ್ನಿ ಮಗಳನ್ನ, ಏನ್ ಚಿಂತೆ ಐತಿ ಹೇಳು? ರಗಡ ಆಸ್ತಿ ಐತಿ, ಅಂತಸ್ತ ಐತಿ, ಇನ್ನೇನ್ ಐತಿ ಹೇಳು?
ಯಾರ್ ಕರೆ ಸಾವ್ಕಾರ ನೀವ ಕಮ್ಮನ್ ಹುಡುಗಿನ ಅಂತ ಬಡು ಮನುಷ್ಯ ಕೊಟ್ಟಾರಿ ನೀವ.
ಬಡವ ಅಂದ್ರುನು ಅವ್ನ್ ಅವ್ನ್ ದುಡ್ಕೋ ತಿನ್ಕೋತ ಅದಾರ್ಲಕ್ಕೋ, ಇನ್ನೇನ್ ಐತಿ ಹೇಳು?
ಕರೆ ಸಾವ್ಕಾರ ಅವ ಏನೋ ಪ್ಲಾನ್ ಹಾಕಿ ಅಂತ ಇಟ್ ನಿಮ್ಮ ಆಸ್ತಿ ನೋಡಿ ಪ್ಲಾನ್ ಹಾಕಿ ಮದ್ವಿ ಮಾಡ್ಕೊಂಡನ್ರಿ ಸಾವ್ಕಾರ. ಅವ ಆಸ್ತಿ ಸಂಬಂಧ ಮಾಡ್ಕೊಂಡನ್ರಿ ಅವ.
ನಂದು ಆಸ್ತಿ ಎಲ್ಲ ಯಾರಿಗ ಆಗೋದೈತಿ? ಮುಂದ್ ಅವ್ರಿಗೆ ಆಗೋದೈತಿ.
ಹಾ.
ನಾವು ಇರಾಕಿ ಒಬ್ಬಾಕಿ ಮಗಳ, ಎಲ್ಲಾ ಆಸ್ತಿ ಆಕಿಗೆ ಆಗೋದೈತಿ. ಅವ್ರ ಬಂದ ಗಂಡ ಹೆಂಡತಿ ನನ್ನ ಕೇಳಿಲ್ಲ. ಕೇಳಿದ ಮ್ಯಾಗ ಹಾ ತಗೋರ್ವ ಅಂತ ಹೇಳಿ ಆಕಿಗೆ ಕೊಟ್ಟ ಉಳ್ದ ಆಸ್ತಿ ಒಳಗ ನಾನು ಅವ್ರ ತಿನ್ಕೋ ತುನ್ಕೋತಿದ್ರ ಆಯ್ತು.
ಆದ್ರೂನು ಸಾವ್ಕಾರ ಅವ ಬಡು ಮನುಷ್ಯ ನಿಮ್ಮ ಆಸ್ತಿ ಮ್ಯಾಗ ನೋಡಿಕಿಸಿಂದ ನಿಮ್ ಹುಡುಗಿ ನಾನು ಲವ್ ಮಾಡಿ ಮದ್ವೆ ಆಗ್ಯಾನ ಅವ.
ಹೌದಣ್ಣ, ಏನ ಚಲೋ ನೋಡ್ಕೊಟ್ಟಿದಿ ಮನಿ. ಏನ್ ಹುಡುಗ ನನ್ ಮಗ ಸಾಲಿ ಕಲ್ತಿದ್ದ, ಮನ್ಗಂಡ್ ನೌಕರಿ ಐತಿ ಅವಂಗ. ಕಮಾನ್ ಹುಡುಗಿನೆಲ್ಲ ಇದನ್ನ ಮಾಡಿಕೊಟ್ಟಿನಿ.
ಆ ದೇವ್ರ ಮ್ಯಾಗ ಬರ್ದಿಟ್ಟಿರ್ತಾನ ಒಂದ್ ಹೆಣ್ಣಿಗೆ ಒಂದ್ ಗಂಡ ಅಂತ ಹೇಳಿ. ಆಕೆ ಹಣಿಬಾರ್ದಾಗ ಅವ ಬರ್ದಿರ್ತ ಅಂದ್ಮೇಲೆ ಅವಂಗ ಮದ್ವಿ ಮಾಡ್ಕೊಂಡ್ ಹೋದಳು, ಇನ್ನೇನೈತಿ ಹೇಳು? ಅದ ಇನ್ನ ನೀನು ಬಾಳ ಚಿಂತೆ ಮಾಡ್ಬೇಡವ, ನಿನಗೂ ಒಂದ್ ಸ್ವಲ್ಪ ಕೊಡ್ತಾನೆ ಆಸ್ತಿ, ನೀನು ತಿನ್ಕೋ ತಿನ್ಕೋತ ಚಂದಂಗಿ ಆರಾಮಾಗಿ ಇರ. ಇದ ಚಿಂತೆ ಮಾಡ್ಕೋತ ಕುಂಡ್ರಬೇಡ್ರಿ. ಅವ್ರದವ್ರ ಗಂಡ ಹೆಂಡತಿ ಆರಾಮದಾರು ಇರ್ಲಿ.
ಆತಳಣ್ಣ, ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೇನೆ ನಿನ್ ಕುಂಡ್ರಿ.
ಮಾಡ್ಕೊಂಬರೋಗು, ಚಾಟ್ ಮಾಡ್ಕೊಂಬರೋ.
ಆದ್ರೂ ಸಾವ್ಕಾರ ನಂಗ ನಂಬಿಕೆನೇ ಇಲ್ರಿ. ಅವ ಯಾನೋ ಒಂದು ಪ್ಲಾನ್ ಹಾಕೊಂಡ ನಿಮ್ ಮನಿಗ್ ಬಂದಾನ್ರಿ. ಅವ್ರನ್ನ ಪರೀಕ್ಷೆ ಮಾಡಬೇಕ್ರಿ ಸಾವ್ಕಾರ.
ಹೆಂಗ್ ಮಾಡವ ಪರೀಕ್ಷೆ?
ಅವ್ರನ್ನ ಪರೀಕ್ಷೆ ಮಾಡ್ಬೇಕಾದ್ರ ನಾ ಒಂದು ಐಡಿಯಾ ಹೇಳ್ತೇನ್ರಿ ನಿಮ್ ಸಾವ್ಕಾರ.
ಏನೋ ಐಡಿಯಾ ಅದ.
ಈಗ ಬರ್ತಾರೇನ್ರಿ?
ಬರ್ತನಂದಿರು, ಫೋನ್ ಹಚ್ಚಿದ್ರು ಬರ್ತನಂತೇಳಿ ನೋಡೋನು.
ಹಾ ಹಾ ರೀ. ಹಾ, ಅವ್ರನ್ ಬಂದ್ ಹೋಲ್ರಿ.
ಹಾ.
ಆ ನಂತರ ಅವ್ರ ಧಾಟಿ ಮಾತಾಡೋ ಧಾಟಿ ಹೆಂಗೈತ್ಲ ಅದ್ರ ಮ್ಯಾಗ ನಾವು ಆ ಸಾವ್ಕಾರ ನೊಕ್ಕೊಂಡ್ ಹಿಡಿ ನಾವು.
ಆಯ್ತಾಯ್ತು ಆಯ್ತ್ಲ.
ಹೆಂಗಂದ್ರಿ? ಹಾ ರೀ.
ನಮಸ್ಕಾರ ಅಮ್ಮ, ಆರಾಮ್ರಿ?
ನಮಸ್ಕಾರಪ್ಪ ದೇವ್ರು, ಈಗ ಬಂದ್ರಿ?
ಹಾ ಆರಾಮ್.
ನೀವೆಲ್ಲ ಆರಾಮದಿರ್ಲ?
ಆರಾಮದ.
ಯಾರ್ರಿ ಸಾವ್ಕಾರ ನೆನದವ್ರ ಮನದಲ್ಲಿ ಈಗ ತಾನೇ ನೆನ್ಸಿರಿ, ನೀವು ಬಂದ ಬಿಟ್ರಲ್ಲ.
ಏ ನಾ ಹೇಳಿದ್ದಿಲ್ಲ, ಅವಾಗ ಫೋನ್ ಹಚ್ಚಿದ್ರು ಬರ್ತನಂತೇಳಿ, ಅದಕ್ಕ ಬಂದಾರ. ಎಲ್ಲ ಆರಾಮೈತಿಪ್ಪ?
ಆರಾಮ ಐತ್ರಮ್ಮ, ನಿಮ್ದು ಆರಾಮ ಐತಿಲ್ರಿ?
ನಾವು ಆರಾಮ್ರಿ, ನೀವೆಲ್ಲ ಆರಾಮದಿರ್ವಾ?
ಆರಾಮ್ದಾನಪ್ಪ, ನೀವ್ ಆರಾಮ್ದಾರಪ್ಪ?
ನಾನು ಆರಾಮದೇನ್ ನೋಡುವ.
ಮಮ್ಮ ರೀ, ನಿಮ್ಮ ಆಸ್ತಿ ಪಾಸ್ತಿ ನಮ್ಗೆ ಏನ್ ಬ್ಯಾಡ್ರಿ. ಆರಾಮ್ ನೀವು ನಕ್ಕೋತ ಕಲ್ಕೋತ ಖುಷಿಯಾಗಿದ್ರ ನಮ್ಗೆ ಅದ ಒಂದ್ ದೊಡ್ಡ ಖುಷಿ ರೀ ಮಮ್ಮ. ಒಟ್ ನೀವು ಒಟ್ ಖುಷಿ ಇದ್ರ ಸಾಕ್ರಿ ನಿಮಗೆ.
ಹಾ
ನಮ್ಗೆ ಆಸ್ತಿ ಬ್ಯಾಡ್ರ, ರೊಕ್ಕ ರೂಪಾಯಿ ಏನೋ ಬ್ಯಾಡ್ರಿ ಮಮ್ಮ ರೀ. ನಿಮ್ ಮಗ ಇರ್ತಾಳ್ರಿ, ನಾಳೆ ಅದ ಬರ್ತಾಳ್ರಿ.
ಹಾ,
ನಂದೊಂದ್ ಜರ ಕೆಲ್ಸ ಐತ್ರಿ, ನಡಿತೇನ್ರಿ ಅಮ್ಮ.
ನೀನು ಒಂದ್ ಎರಡ್ ದಿನ ನಿಂತ ಹೋಗ್ಬೇಕೋ.
ಏ ಬ್ಯಾಡ್ರಮ್ಮ, ದಗದ ಬಗಸದ ಅದಾವ್ರಿ ಮತ್.
ಸಂಜಿಕ ಚಿಕನ ಪಕ್ಕನ ಏನಾರ ತಂದ್ ಅಡ್ಗಿದ ಮಾಡ್ಸಿದ್ವಿ ನಾವು. ಈ ಶ್ರಾವಣ ತಿಂಗಳೊಂದ್ ಐತೈತಿ, ಈಗ ತರಾಕು ಏನ್ ನಡಿಯುಲ್ಲ. ಆಯ್ತ, ನೀ ಹೋಗಿ ಬಾ, ಈ ಶ್ರಾವಣದ ಮುಗಿಲಿ ಒಂದ್ ತರ್ನು.
ಆಯ್ತಾಯ್ತು, ಬರ್ತೇನ್ರಿ ಮಮ್ಮ, ಮತ್ತೊಮ್ಮೆ ಬರ್ತೇನೆ ತಗೋರಿ. ಹಾ, ಬರ್ತೇನಮ್ಮ.
ಹಾ, ಹೋಗಿ ಆರಾಮಿರಪ್ಪ, ಹೋಗಿ ಬರ್ರಿ. ನೋಡ್ದೇನೋ ಕಲ್ಲಪ್ಪ, ಈಗ ನನ್ನ ಹಳ್ಯಾನ್ ಮ್ಯಾಗ ಇಟ್ ಸಂಶಯ ತಿನ್ನತ್ತಿದ್ದಿ, ಒಂದ್ ಸ್ವಲ್ಪ ಏನಾರ ಆಸ್ತಿ ಅದ ಕೇಳ್ದಾನ. ಆಸ್ತಿ ಮ್ಯಾಗ ಆಸೆ ಇಲ್ಲ ಒಂದ.
ಬಾಳ್ ಚಲೋ ಅದಾರ ಅವ್ರು.
ಖರೆ ಸಾವ್ಕಾರ, ನೀ ಏನು ಅನ್ನಿ, ನನಗೆ ಯಾಕೋ ಡೌಟ ಬರದೆ ಸಾವ್ಕಾರ.
ಇನ್ನ ಡೌಟ್ ಹೋಗೇ ಇಲ್ಲ ನಿಂದ?
ಇನ್ನ ಇಲ್ಲ, ಇದೊಂದ್ ಸಲ ಒಂದ್ಸಲ ಪರೀಕ್ಷೆ ಮಾಡ್ತಕ ಸಾವ್ಕಾರ, ನನ್ ಡೌಟ್ ಹೋಗುದಿಲ್ರಿ.
ಅದನ್ನ ಒಂದ್ ಮಾಡೋ, ಏನಾಗತ್ ನೋಡುನು.
ಅದನ್ನ ಪ್ಲಾನ್ ಮಾಡೋನ್ ತಗೋರಿ.
ಸುಬ್ಬಿ.
ಹಾ ರೀ.
ಏ ಸುಬ್ಬಿ.
ಹಾ ಹೇಳ್ರಿ.
ನಿಮ್ಮ ಅಪ್ಪಗ ಎಲ್ಲ ಹೇಳಿನೀಗ ನಾ. ಮೊದಲ ಆಸ್ತಿದ್ ನೋಡಿ ಈಗ.
ಹಾ ರೀ.
ನಾ ನಿಮ್ಮ ಅಪ್ಪಗೆಲ್ಲ ಹೇಳಿನೀಗ. ನಾಳೆ ಏನ್ ಮಾಡ್ತೀವಿ ಗೊತ್ತಿಲ್ಲ, ಅಪ್ಪ ಹೇಳಿ ಅಣ್ಣ ಅಪ್ಪ ಅಪ್ಪ ನೀನ ಅಂತ ಹೇಳಿ ಒಟ್ಟ ಆಸ್ತಿ ಎಲ್ಲ ತಕೊಂಡ್ ಬಂದ್ ನಾಳೆ ಮನಿಗ್ ಬರ್ಬೇಕು ನೋಡು.
ನೀವ್ ಆ ಮುಂದ್ ನಡ್ರಿ, ನಾ ಎಲ್ಲಾ ಮಾತಾಡಿ ಅದನ್ನ ಹ್ಞೂ ಅನಿಸಿ ಆಸ್ತಿ ಬರ್ಸ್ಕೊಂಡ ಬರ್ತೇನ್ರಿ.
ಆಯ್ತಾಯ್ತು, ನಾಳೆ ಒಟ್ಟು ತರಲ್ಲ ಬಂದಿ ನೋಡ್ ಮತ್ತೆ ಎಲ್ಲಾರು ಹೊರಗಡೆ ನಡ್ಲಿ.
ಹಾ ಬರ್ತೇನ್ರಿ. ಹಾ, ನನ್ ಗಂಡ ರೊಕ್ಕ ತಗೊಂಡ್ ಬಂದ ಕಳ್ಸ್ಯಾನ್ ತವ್ರ ಮನಿಗೆ ಆಸ್ತಿ ತೊಂಬತ್ತ. ಗಂಡ ಮನ್ಯಾಗ ಬಿ ಇಲ್ಲ. ನಮ್ಮ ಅಪ್ಪನ ಮಾರಿ ನೋಡ್ರ ಬೇಡಾನ ಬಿ ಆಗದಿಲ್ಲ. ಎಲ್ಲಿ ಹೋಗ್ಯಾ ನೀವ? ರೀ ರೀ.
ಓ.
ಎಲ್ಲರಿ?
ಯಾಕ ಯಾಕೆ ಇಟ್ ಲೋಕರ್ ಬಂದೆ?
ಬಾಂಡ್ರಿಲ್ಲ, ಮತ್ ನೀವು ಬಂದರಿ ಮತ್ ನನಗ್ ನಿಲ್ಲಾನ ಆಗದಿಲ್ರ ಅಣ್ಣ, ಬಾಂಡ್ರಿ ನಾವೇ ರೀ.
ಏನೋ ಬರು ತಡ ಇಲ್ದ ನಾನೇ ಬಂದ ಎಲ್ಲಿ ಓಡ್ ಹೋಗ್ತಂತ ಮಾಡಿದ್ದೆ ನಾನು. ಇದೇ ಇನ್ನ ಬಂದು ಇನ್ನ ಹೊಲ್ದಾಗ ಇನ್ನ ಬಂದೇ ಇಲ್ಲ. ಪಟ್ಟ ಆಟ್ ಲೋಕರ್ ಬಂದೆ.
ನಿಮ್ಮನ್ನ ಬಿಟ್ಟ ಅಲ್ಲಿ ನಿಲ್ಲಾನ ಆಗದಿಲ್ರಿ ಅಣ್ಣ, ಬನ್ರಿ.
ಇಟ್ ಲೋಕ ಬಂದ್ ಬಿಡು. ನಾ ಯಾನ ಏನ್ ತಂದೆ ನಾನು?
ಏನ್ರಿ, ನಮ್ಮ ಅಪ್ಪ ಈಟಿದ್ದಾಗಿಂದ ನಂದ ಬೆಳ್ಸ್ಯಾನ್ರಿ, ದೊಡ್ಡಕ್ಕಿನ ಮಾಡ್ಯಾನ್ರಿ, ಎಲ್ಲಾ ಚಂದ ನೋಡ್ಕೊಂಡಾನ್ರಿ. ಈಗ ಅವ್ನ್ ಮಾರಿ ನೋಡಿ ನನ್ ಕೇಳಾನ ಆಗ್ವಾತ್ರಿ.
ನೀ ಏನ್ ತಂದಿಲ್ಲ ಹಂಗಾರ?
ಇಲ್ರಿ.
ಹ್ಯಾಂಗ ಹಿಂಗಾದ್ರ ಮಂದಿದ್ ಕೊಡು ಸಾಲ ತಗೋದ್ ಹ್ಯಾಂಗ ಮತ್ ಯಾನ್ ಮತ್ ಬರೀ ಗುಡ್ಸಲಾಗತ್ತ ಎಟ್ಟ ಪತ್ರಾಸಾಗದ ಎಟ್ಟ ಇರೋದು ಶಿಲಾಪದ ಹಾಕೋದ್ ಹ್ಯಾಂಗ ನಿನಗೆ ಏನ್ ಒಟ್ಟ ಇದಿಲ್ಲ.
ನನಗೂ ಆಸೆ ಐತ್ರಿ, ನೀವೆಲ್ಲಾ ಇದನ್ನ ಹೇಳತ್ತಾರ ಕರ್ರಿ. ನಮ್ಮ ಅಪ್ಪನ ಕೇಳ್ಬೇಕಂತ ಹಾದನ್ರಿ, ಅವ್ನ ಮಾರಿ ನೋಡಿ ನನ್ ಕೇಳಾನ ಆಗ್ವಾತ್ರಿ.
ಕರೆ ನಿಮ್ಮ ಅಪ್ಪನ ನೋಡಿ ನೀ ಮಾರಿ ಕೇಳಕ್ ಆಗ್ಲಿಲ್ಲ ಕರೆ ನನ್ನ ಪರಿಸ್ಥಿತಿ ಹ್ಯಾಂಗ ನೋಡತ್ತಿ ಇಲ್ಲಿಗ ನಾಲ್ಕೈದು ಮಂದಿ ಬಂದ್ ಬಂದ್ ಹೊಂಟಿದಾರ ಮನಿಗ್ ದಿನ.
ಹಾ ರೀ, ನೋನ್ ತಗೋರಿ, ಯೋಚನೆ ಮಾಡಿ ನೋಡ್ರಿ.
ತೋ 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 ನಿನ್ ಮುಂದ್ ಒಟ್ ಕಡ್ಲ್ ತಗೊಂಡ್ ಹನಿಗ್ ಬಡ್ಕೋದ್ ಆತ್ ನೋಡ್ ಪರಿಸ್ಥಿತಿ. ನಾವೊಂದ್ ಹೇಳತ್ತಿ ನೀವೊಂದ್ ಹೇಳತ್ತಿ. ಈಗ ದಿನ ಒಬ್ಬೊಬ್ರು ಬಂದ್ ಹೊಂಟಾರ ಮನಿಗೆ, ಅವ್ರಿಗೆ ನಾ ಯಾನಂತ ಉತ್ತರ ಕೊಡ್ಲಿಲ್ಲ ನಾವು. ನಿನ್ನ ವಿಶ್ವಾಸ ಮೇಲೆ ಅವ್ರಿಗೆ ನಾ ಈಗ ಕೊಡ್ತಾನ ಆ ಕೊಡ್ತೀನಿ, ಈಗ ಕೊಡ್ತಾನ ಆ ಕೊಡ್ತಾನ ಅಂತ ನಾ ಅನ್ಕೋತ ಕೂತಿದ್ದೇನೆ.
ಇಲ್ರಿ, ನಿಮ್ ಪರಿಸ್ಥಿತಿ ನಂಗ್ ಗೊತ್ತಾಗತತ್ರಿ. ದೇಣೆ ಆಗೇತ್ರಿ, ದೇಣೆ ತೀರ್ಸ್ಬೇಕಾಗೇತ್ರಿ. ನಮಗೂ ಎಲ್ಲಾ ನನಗೂ ತಿಳಿತೈತ್ರಿ, ಗೊತ್ತಾಕತ್ರಿ ನಿಮ್ ಪರಿಸ್ಥಿತಿ ರೀ. ಗಂಡನ ಪರಿಸ್ಥಿತಿ ಹೆಂಡತಿ ಗೊತ್ತಿಲ್ದ ಇರುದಿಲ್ರಿ. ಆದ್ರೂನು ಏನ್ ಮಾಡುದ್ರಿ, ಹಡದ ಆಪದಾನ್ರಿ. ಆಪನ್ ಮುಂದ ನನಗೂ ಕೇಳಾಕ ಆಗ್ವಾತ್ರಿ.
ಕರಿ ಯಾನ್ ಕಡಿಮೆ ಐತೆ ನಿಮ್ಮ ಅಪ್ಪಾಗ ಕೇಳಾಕ ಅಂದ್ರೆ ನಿಮ್ಗೆ ಏನ್ ಕಡಿಮೆ, ನಿಮ್ಮ ಅಪ್ಪಾಗ ಏನ್ ಕಡಿಮೆ ಐತೆ ಅದನ್ನ ಹೇಳ.
ಕಡಿಮೆ ಇಲ್ಲ ಕರ್ರಿ, ಎಲ್ಲಾ ಐತ್ರಿ. ಇದ್ರ ಬಿ ಈಗ ಕೇಳಾಕ ಆಗ್ವಾತ್ರಿ. ಅವ್ ನಾಳೆ ಅವ್ ಬಿದ್ದ ಹೋದ ಬಳಕ ನಮಗ ಆಗೋದತ್ರಿ. ಕರ್ರಿ, ಈಗಿನ ಟೈಮ್ ಅವ್ನ ಮುಂದ್ ಕೇಳಾನ ಆಗ್ವಾತ್ರಿ.
ನಾಳೆ ಬಿದ್ದು ಹೋದ್ಬೇಕಲ್ಲ, ಈಗ ಹೇಳ ನಮ್ಮ ಪರಿಸ್ಥಿತಿ ಏನ್ ನಡ್ದೈತೆ ಅನ್ನೋದು.
ಈಗ
ನಾತು ಆಗೋದಾಗೈತಿ. ಒಂದ್ ಹರಿವತ್ತು ಮಂದಿ ಇಲ್ಲಿ ಕೆಲಸ ಮಾಡತ್ತೇನೋ, ಹೊಟ್ಟೆ ಕೂಳಿಲ್ಲ. ಯಾನ್ರ ಒಂದ್ ಜರ ಅಡಿಗೆದ್ ಮಾಡೋ ಹೋಗಿನ್ ಬರ್ತೇನೆ.
ಹೋಗ್ತಾನಗಪ್ರಿ, ಎಟ್ ಗಡಬಡಿ ಮಾಡ್ತಾರಿ. ಗೊಂಜಾಳ ಬಂದತ್ರಿ, ಒಂದ್ ಜರ ಶೀತ್ನಿದ ಸೋಡಾ ಮಾಡ್ತಾನ ಬರ್ರಿ.
ಹೋಗ್ ಹೋಗ್ ನಡಿ ನಡಿ.
ನೋಡ್ ಭಗವಂತ, ನಾವ ಸಾಲ ಕೊಡೋದೈತಿ, ಅವ್ ಹಂಗ ತಗೊಳದೈತಿ, ಚೈನಿ ಮಾಡೋದೈತಿ, ಇದ ನಡದೈತಿ. ಅವ್ ಬರೇ ರೊಕ್ಕ ಇಂದ್ ಕೊಡ್ತಾನು ನಾಳೆ ಕೊಡ್ತಾನು ಅಂತ ಸುಳ್ಳು ಹೇಳಿ ಪಂಟ್ ಬಡದ ಬರೇ ಚೈನಿನ ಮಾಡಾಕತ್ತಾನ. ಹಿಂಗಾದ್ರ ನಮ್ ರೊಕ್ಕದ ಗತಿಯಾನ?
ನಮಗೂ ಬಿ ಹಂಗ ಆಗ್ಯಾವ.
ಏ ಅವ್ ನನಗೆ ಇವತ್ತು ಬಾ ಅಂದನವ 10 ಗಂಟೆಕ.
ನನಗೂ ಬಾ ನಾನು ಇವತ್ತ.
ಹಾ, ನಿನಗೂ ಹೇಳ್ಯಾನು?
ಹಾ.
ನಿನಗೂ 10 ಗಂಟೆಗೆ ಬಾ ಅಂದಾನ.
ಹಾ
ಏ ನಡಿ ಹಂಗಾರ ರೊಕ್ಕ ಬರ್ತಿರ್ಬೇಕು ಬಹುಶಃ ಇವತ್ತು ನಮ್ಮ ದೇನಿನ ಬಗೆ ಹರಿತೈತಿ.
ಮಾಡ್ದ ಬಂದ್ ನೋಡ್ರಿ.
ಇಲ್ಲಿ ನೋಡಿಲ್ಲ ಹೆಂಗಾರ ಮಾಡೋನು ಒಟ್ಟ ಕರೆ ಇಂದ ಏನ್ ಬೇಕಾ ದುನಿಯಾ ಆಗ್ಲಿ ಅವ್ ನಮಗ್ ರೊಕ್ಕ ಕೊಡ್ಬೇಕು ಒಂದ ಇಲ್ಲಿಕ ಅಲ್ಲೇ ವಸ್ತಿ ಮಾಡೋನು ಕರೆ ಅವತ್ತ ರೊಕ್ಕ ಇಸ್ಕೊಂಡ ಬರ್ನು.
ಹಾ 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 ನಾ ನೀವು ಒತ್ತಿ ಮಾಡಿ ದರ್ರಿ ಕೂತ್ರೆ ಇಸ್ಕೊಂಬರವನ
ಆಟ ಮಾಡೋದು ಇವ್ಯಾರ?
ಅವನ ನಿನ್ನ ಪ್ಯೂನ್ ರೀ.
ಹಾ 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 ಪ್ಯೂನ ಇವ್ ನಮ್ಮ ಮ್ಯಾನೇಜರ್ ನೋಡಿ.
ಹಾ ಹಾ
ನಾನು ಒಬ್ಬ ಅವ್ರಿಗನ್ನ ತಂದಿದ್ದೀನಿ, ನೀನು ಒಬ್ಬ ಅವ್ರಿಗನ್ನ ತಂದಿದಿ.
ನಾನು ಬರ್ತೇನೆ.
ಅವ್ನ್ ಕಟ್ ಹಾಕ್ಯಾರ ಯಾಕೆ ರೊಕ್ಕ ವಸೂಲ ಮಾಡೋನು.
ಹಾ
ಆ ಬರ್ರಿ ಹೋಗುನು. ಅಲ್ಲಿ ನೋಡ್ರಿ ಅಲ್ಲಿ ಕೆಲಸ ಮಾಡತಾನ ಬಂದ. ಏ ಸುಭಾಸ, ಸುಭಾಸ
ಬರ್ರಿ ಸಾವ್ಕಾರ.
ಬಂದೀವ್ ಬಾ. ಇಲ್ಲ ಪವನ ತನಕ ಬಂದಿದ್ದೇವನ ಬರ್ರಿ ಅನ್ನಕ.
ಏನ್ ಸಾವ್ಕಾರ ಆಗೇದ್ ಕರೀರಿ, ಒಂದೇನೋ 4 ದಿವ್ಸ ತಡ್ರಿ, ಆಗೈತೆ ನಮ್ದು ಈಗ.
ಏ
4 ದಿವಸ ಅಲ್ಲ, ಒಂದ್ ದಿವ್ಸ ಬಿ ಅನ್ಬೇಡ ನಮಗೆ ಈಗ ಮಾತು.
ತಡಿ ಮಾತಾಡ್ಬ್ಯಾಡ ನೀ.
ಹಾ
ಸಾಲ ಕೊಟ್ಟು ಎಷ್ಟು ದಿವಸ ಆತ?
ಏ ಸುಬ್ಬಿ, ಏಯ್ ಬಾಯ್ಲೆ ಬಾಯ್ ಜರ.
ಅಲ್ಲ
ಇವತ್ ಇವನ್ ಹೆಡಮುರ್ಗಿ ಕಟ್ಟಾರ ಯಾಕ ರೊಕ್ಕ ವಸೂಲ್ ಮಾಡ್ಕೊಂಡ್ ಹೋಗುದ.
ಹಾ ಹಾ
ಹೇಳ್ರಲ್ಲ.
ಯಾ ಬಂದಾರ ನೋಡಿ, ನಿನ್ ಹೇಳ ಹನಿ ಹನಿ ಬಡ್ಕೊಂಡೆ ನಿನಗ ನಾ. ಈ ಕಡೆ ಬಾ, ಆ ಕಡೆ ಈ ಕಡೆ ಬಾ. ನಿನ್ ಹೇಳ ಈಗ ದೇನದವ್ರು ಬಂದ್ ಬಂದ್ ಕಾಡತಾರ, ಅವರ ದೇನದವ್ರ ಪಾಪ ದಿನ ಕೊಟ್ಟವ್ರು ಬಂದ್ ಬಂದ್ ಕಾಡತಾರ ನನಗ.
ಇವ್ರ ಯಾರ್ರಿ
ನಿನ್ಗ ಹೇಳಿ ಹೇಳಿ ಸಾಕಾಯ್ತು ನನಗ.
ಹೇಳ್ರಿ.
ಸಾವ್ಕಾರ ಎಷ್ಟು ದಿವ್ಸ ತಡ್ಕೊಂಡ್ರಿ, ಇನ್ನೊಂದ್ 4 ದಿವ್ಸ ತಡ್ಕೋರಿ. ಯಾಕ ನಮ್ದು ಜರ ರೊಕ್ಕ ಅಡ್ಚಣೆ ಐತ್ರಿ, ಬರೋ ಅದಾವ್ರಿ, ಬಂದ್ ಬಾಗ ನಿಮ್ಗೆ ಯಾವಾರ ಬಗೆ ಹರಿಸ್ತೇನ್ರಿ.
ಏ ಇಲ್ಲ ಕೇಳೋಲ್ಲ ಕೇಳೋಲ್ಲ. ಅದನ್ನ ಬಡ್ಡಿ ಗಂಟ ಎಲ್ಲ ಮುಸುಲಿ ಆಗ್ಬೇಕಾಗಿತ್ತು.
ಏನ ತರ್ಕೊಳ್ಳೋದು ಆಗುದಿಲ್ಲ ನಮಗ.
ಏ ನಮ್ಗೆ ತಡ್ಕೋ ಶಕ್ತಿ ಇಲ್ಲ. ಅಪ್ಪನ್ಕಿಂತ ಮಗ ದೊಡ್ಡ ಮಗ ತಾನೀಗ. ನಮ್ಗ ರಗಡೆ ಐತಿ ನಾವ.
ಸಾವ್ಕಾರ ನಿಮ್ಮದ ಕೊಡೋದ್ ನಾನು ಸುಳ್ಳಿಲ್ರಿ.
ನಮ್ಮ ಬಡ್ಡಿ ಗಂಟೆ ಇವತ್ತು ಚುಕ್ತ ಆಗ್ಬೇಕಂದ್ರ ಆಗ್ಬೇಕು.
ಇಲ್ರಿ ಸಾವ್ಕಾರ, ನೀವು ಕೊಟ್ಟಿದ್ ನನ್ನ ಸುಳ್ಳು ಇದ್ರಿ, ನಮಗೂ ಜರ ಕಷ್ಟ ಕಾಲಕ್ಕ ಸಾಗಾಗಿದ್ರಿ ನೀವು. ಏನ್ರಿ
ಅದಕ್ಕ ಏನ್ ಮಾಡ್ತೀನಿ ನಮಗ ಹಂಗ ನೀ ನಾಳೆ ನಾಡ್ದ ಅನ್ಕೋತ ಎರಡೆರಡ ಮೂರ್ ಮೂರ್ ವರ್ಷ ಆದ್ರ ಹೆಂಗ್ ಮಾಡುದ್ ನಾವ?
ಸಾವ್ಕಾರ, ಜರ ನಮ್ದು ಜರ ಪರಿಸ್ಥಿತಿ ಅರ್ಥ ಮಾಡ್ಕೋರಿ. ಒಂದ್ ಇಷ್ಟು ದಿವ್ಸ ತಡಿದ್ರಿ, ಇನ್ನೊಂದ್ 4 ದಿವ್ಸ ತಡ್ರಿ, ಬಾಳ ಇಲ್ರಿ. 4 ದಿವ್ಸ ತಡಿದ ಅಂದ್ರೆ ನಿಮ್ ಕಂಟ ಅವ್ರ ಎಲ್ಲ ಚುತ್ತಾನ ಮಾಡ್ತಾರ ನಾವ್ ಒಟ್ಟಾರಿ.
ಏ 4 ದಿವಸ 4 ದಿವಸ ಎಷ್ಟು ವರ್ಷ ಅದು?
ನೀವು ತಲೆ ಕೆಡ್ಸ್ಕೊಬ್ಯಾಡ್ರಿ
4-5 ವರ್ಷ ಅದು.
ನೋಡ್ಪ ನಮಗ ಇದ ಒಣ ನ್ಯಾಯ ಬೇಡ. ನಮ್ಮ ತ್ಯಾಕ ನೀ ಹೆಂಗ್ ನ್ಯಾಯವಾಗಿ ಇಸ್ಕೊಂಡ್ ಹೋಗಿದಿಲ್ಲ ಹಂಗ ನಮಗ ಇವತ್ತು ರೊಕ್ಕ ಕೊಡ್ತೇನೆ ಅಂತ ಹೇಳಿದಿ. ನಿನ್ ಹ್ಯಾಂತಿ ರೊಕ್ಕ ತರ್ತಾನಂತ ಹೇಳಿದ್ದೋ ಇಲ್ಲ ನಮ್ಮನ್ನ ನೀ?
ಸಾವ್ಕಾರ. ಏನ್ರಿ
ಮತ್ತೆ ಹೇಳ್ರಿ ಈಗ ರೊಕ್ಕ ತಂದಾಳು ಅವ್ನು ಮುಚ್ಚಿಟ್ಟು ಸುಳ್ಳು ಹೇಳ್ತೀನಿ.
ಹಾ ಹಾ ಸುಳ್ಳು ಹೇಳ್ತಾನೆ.
ಹಾ ಮತ್ತೆ ಇಸ್ಕೊಳತ್ನಾಗ ಏನ್ ತಾಳ್ಮೆ ಇತ್ತು ಹಂಗ ಕೊಡ್ತಾ ಬೇಕಲ್ಲ ನಿಮಗ.
ಹಾ ಇಸ್ಕೊತ ಎಷ್ಟು ರಬಿಶ್ ತಗೊಂಡಿ ಈಗ ಯಾಕೆ ಬಿರ್ಸಿ ಹಿಂಗ್ ಹಚ್ಚಿದಿ?
ನನ್ನ ಗಂಡನ ಮ್ಯಾಗ ಅನುಮಾನ ಪಡಬ್ಯಾಡ್ರಿ.
ಏವಾ ನಮ್ಗೆಲ್ಲಾ ಗೊತ್ತೈತಿ, ನೀವು ನಾ ಹತ್ತಂಗ್ ಮಾಡು ನೀ ಸತ್ತಂಗ್ ಮಾಡು ಇದನ್ನೆಲ್ಲ ನಾವ್ ಕಲ್ತಿದೇವ್ ನಾವು.
ಸತ್ತಂಗ್ ಮಾಡ್ತೀನವ ಹಂಗ ಮಾತಾಡಕ್ ಹೋಗ್ಬೇಡ ನಮ್ಗ.
ಅದನ್ನೆಲ್ಲ ನಮ್ಗೆ ಹೇಳಕ್ ಹೋಗ್ಬೇಡ್ರಿ ನೀವು.
ಹಾ
ನಿಮ್ಮದ ಆ ಬಡ್ಡಿ ಗಂಟ ಏನೈತಿ, ಇನ್ 4 ದಿವಸ ಟೈಮ್ ಕೊಡ್ರಿ, ನಿಮಗ್ ತೀರ್ಸ್ತೇವ್ರಿ.
ಇಲ್ಲ ಆಗುದಿಲ್ಲ ನಮಗ.
ಆಗುದಿಲ್ವಾ? ನಮ್ಮ
ನನ್ನ ಗಂಡಗ್ ಮಾತಾಡ್ಬ್ಯಾಡ್ರಿ.
ನಮಗ್ ಬೇಕಂದ್ರೆ ಬೇಕ,
ಗಂಡ ಬೇಕು, ಗಂಡ ಮಾತಾಡೋ ರೊಕ್ಕ ಕೊಡು.
ಈಗ ಬೇಕಂದ್ರ ಬೇಕ ನಮಗ.
ಕೊಡ್ಲಿಲ್ಲ ಅಂದ್ರೆ ನಾವು ಮತ್ತ ಬಡಗಾರ್ ಎಳ್ಕೊಂಡ್ ಹೋಗಿ ಕಟ್ಟಿ ಹಾಕಿರ ಕ್ವಶನ್ ಮಾಡೋರ ನಾವು.
ಹಾ
ಏ ಮಾಡೋರ್ರಿ.
ಹಾ ಯಾನೈತಿ ಬಾಸ್ ಬಾಸ
ಸಾವ್ಕಾರ, ಈಗ ಹೇಳ್ದನ್ರಿ ನಿಮಗ. ಹಂಗ ನೀವ್ ಏನು ಬೇಗ ಮಾಡಾರ್ದ ಅಂದ್ರ ನಿಮ್ಗೆ ಏನ್ ಬಾಂಡ್ ಮಾಡ್ಯಾರೋ ಸಹಿ ಮಾಡ್ಯಾರೋ ಏನ್ ಮಾಡ್ಯಾರೋ ನಮ್ದು ಏನೂ ಇಲ್ಲ. ನೀವ್ ಏನ್ ಕಳಿಸ್ ಕಂಪ್ಲೇಂಟ್ ಮಾಡ್ತಾರ ಮಾಡೋರಿ. ಇದ್ರ ಮುಂದ ಏನ್ ಮಾಡ್ತೀವಿ ಮಾಡೋಗ್ರಿ.
ಸುಭಾಸ ಸಾಲ ತಗೋತೀನಿ ಮೆತ್ತಗ ಬಂದಿರ್ತಿ, ಕೊಡಬೇಕ ಸುಭಾಸ, ನಮ್ಗೆ ಏನ್ ಗೊತ್ತಿಲ್ಲ.
ಹಿಂಗ
ಅಣ್ಣ ಏನೇ ಆದ್ನನ್ರಿ ನಿಮ್ಗ, ನಾವ್ ನಾಕ್ ತಡ್ದ್ರ ಎಷ್ಟು ದಿವಸ 4 ದಿನ ತಡ್ರಿ, ನಾವು ಎಲ್ಲ ಚೊಚ್ಚ ಮಾಡ್ತಾವ ಅಂದ್ರೆ ನೀವು ಆದ್ರೂ ಮಾಡ್ತೀನಿ ಇದನ್ನ ಮಾಡ್ತಾರ ಅಂದ್ರೆ ರೀ ನಿಮ್ದೇನ ಬಾಂಡ್ ಇಲ್ಲ, ಏನ್ ಕೊಟ್ಟಿದ್ ಏನಿಲ್ಲ. ಏನ್ರ ಪ್ರೂಫ್ ಇತ್ತಂದ್ರ ನೀವು ಕೇಸ್ ಕಂಪ್ಲೇಂಟ್ ಮಾಡ್ತಾರ ಮಾಡೋಗ್ರಿ.
ಹಿಂಗ
ಸಾಬ್ರ ಒಂದ್ ಕೆಲಸ
ಹರಿ ಬೇರೆ
ಏ ಬರೋಬರಿ ಐತಿ ಈಗ ನಾವು ಕಂಪ್ಲೀಟ್ ವಾದಿ ಅಂದ್ರ ನಮ್ ರೊಕ್ಕ ಇಲ್ಲ.
ರೊಕ್ಕ ಹಾ
ಸಾಹೇಬ್ರ ಒಂದ್ 4 ದಿವಸ ಬಿಟ್ಟು ಬಂದ್ರಿ ಹೆಂಗ್ರಿ?
ಸರಿ ಐತಿ ನೀ ಹೇಳುದ.
ಹಂಗ ಮಾಡೋಣ್ರಿ.
4 ದಿವ್ಸ ಸಮಾಧಾನ ನೀ ಸೋನು.
ಸಾವ್ಕಾರ ರಮೇಶ್ ತಗೊಂಡ್ ರೊಕ್ಕ.
ಆಟ ಆಟ ಆಟ
ಇದ ಐಡಿಯಾ ಮಾಡೋಣ್ರಿ ಹಂಗ.
ಆಟ ಮಣ್ಣು. ಏ ಸುಭಾಸ ನೋಡ್ಪ, ವಿಚಾರ ಮಾಡುವ, ನಿನ್ ಕೊಟ್ಟಿದ್ದೆವು ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನೀ ನಮ್ಮ ಮನುಷ್ಯ ಅಂತ ಹೇಳಿ ನಿಂತಾಗ ಬಾಂಡ್ ಬರ್ಸ್ಕೊಂಡಿಲ್ಲ, ನಾವೇನ್ ಚೆಕ್ ತಗೊಂಡಿಲ್ಲ. ಈಗ ನೀ ಹೊಳ್ಳಿ ಮಾತಾಡತ್ತಿದಿ, ನಿನಗರ ಬರೋಬರಿ ಅನ್ಸತ್ತೇನಿಲ್ಲ?
ಸಾವ್ಕಾರ ಅಲ್ರಿ, ನೀವು ಕೊಟ್ಟಿದ್ ನಮಗೆ ಏನ್ ಸುಳ್ಳು ಐತೇನ್ರಿ? ನೀವು ಕೊಟ್ಟಿದ್ ಕರೆ ಐತ್ರಿ, ನಾ ತಗೊಂಡಿದ್ ಕರೆ ಐತ್ರಿ. ಇಷ್ಟು ದಿವಸ ತಡದ್ರ ನಮ್ದು ಜರ ಪರಿಸ್ಥಿತಿ ಗಂಭೀರ ಆಗೈತ್ರಿ. ಒಂದ್ 4 ದಿನ ತಡ್ರಿ, ನಿಮ್ದು ಯಾವೆಲ್ಲ ಯಾವಾರ ಚುಕ್ತ ಮಾಡಿ ಬಿಡ್ತೇನ್ರಿ ಸಾವ್ಕಾರ, ನಿಮ್ ಕೈ ಮುಗಿದ್ ಬರ್ತೇನ್ರಿ.
ನಾವು ಕೊಡ್ತೇವ್ರಿ ಹೇಳ್ತೇವ್ರಿ, ಇಲ್ಲ ಇಲ್ಲಿ ಹೇಳ್ತೇವ್ರಿ ಸಾವ್ಕಾರ.
ಆತಳಪ್ಪ, 4 ವರ್ಷ ತಡ್ಕೊಂಡಿದೇವ, ಇನ್ನೊಂದ್ 4 ಏನಾಗೋದೈತಿ ನಮಗ?
ಇನ್ನೊಂದ್ 4 ದಿವಸ ತೊಡ್ಕೊ ಏನಾಗೋದೈತಿ? ಹಾ
ಆತಳಪ್ಪ, ಬರ್ತೇವ್ ನಾವ್, 4 ದಿವ್ಸ ಬಿಟ್ಟ ಬರ್ತೇವು.
ಅದೇ
ಹಾ ಹಾ
ನಮ್ ರೊಕ್ಕ ನಮ್ಗ್ ಸುದ್ದಿ ಮಾಡ್ರಿ.
ಇದೊಂದು ಬಾ ಪುಣ್ಯ ಮಾಡ್ರಿ ಸಾವ್ಕಾರ. ಒಂದ್ 4 ದಿವಸ ನಾ ನಿಮ್ ಮುಂದೆ ಯಾವಾರ ಏನೈತ್ರಿ ಸುದ್ದಿ ಮಾಡಿಬಿಡ್ತೇನ್ರಿ ನಾವು.
ಒಟ್ಟ ಮರಿ
ನೀ ಒಬ್ಬ ಸುದ್ದಿ ಮಾಡಪ್ಪ, ಈ ಚೆನ್ನಮ್ಮನ ತರಬೇಡ, ಕ್ಯಾನ ಕದ್ರೆ.
ಚೆನ್ನಮ್ಮ
ಬಾಯ್ ತಾಂಡ್ರ ಇದಿರ್ಬೇಕ್ರಿ, ಮಾಡ್ತಾ ತೋರ್ ಸರ್.
ಹಾ ಹಾ ಬರ್ತೇವಪ್ಪ, ಬರ್ತೇವ್.
ಹಾ ಬರ್ರಿ ಬರ್ರಿ ಸಾವ್ಕಾರ.
ಸೌಕಾರ ಬಾಳ್ ಬಿಸಿಲೈತಿ ಬಾ ಇಂದ.
ಬಿಸಿಲು ಬಾಳ ಹೋಗಲ್ಲ.
ಹಾ ನಾವ್ ನಾ ಯಾನ್ ಮೊನ್ನೆ ಮಳಿ ಬೈತಿಲ್ಲ, ಅವಾಗಿಂದ ಬಿಸಿಲು ಮನಗಂಡ ತರತಿಗತೈತಿ.
ಯಾನ್ ಗೊಂಜಾಳ ಹೆಂಗ ಹೆಂಗ್ ಬರತ್ತೆ ಅಂದ್ರ ನೋಡುನು. ಆಳ್ಗಳೊಂದ್ ಏನ್ ಮಾಡತ್ತಾವ ಏನು, ಕಸ ಅದ ತೆಗ್ದಾವೋ ಇಲ್ಲೋ, ಆಚ ಕಡೆ ಲಾಗೋಡಿ ಉಗಿ ಅಂತ ಹೇಳಿದ್ನಿ, ಉಗ್ದಾವ ಇಲ್ಲೋ, ಏನ್ ಮಾಡತ್ತಾವ ಆಳ್ಗಳ?
ಈಗ ಯಾನ್ ಗೊಂಜಾಳ ಈ ವರ್ಷ ಭಾರಿನೇ ಬಂದೈತ್ರಿ ಸೌಕಾರ ನಿಮ್ದು.
ಯಾನ್ ಚಲೋ ಕೂತೈತ್ ನೋಡಿ, ಹೆಂಗ ಏನ್ ಹೆಂಗ ಆಗೇತಿ.
ಭಾರಿ ಐತ್ರಿ ಗೊಂಜಾಳ. ಮತ್ತ ನಿಮ್ ಮಳ್ಯಾನ ವಾತಾವರಣ ಹೆಂಗ ಸಾವ್ಕಾರ?
ಹಳ್ಯಾಂದೇನು ಹಳ್ಯಾ, ನೀ ಅನ್ಕೊಂಡಂಗಿಲ್ಲೋ, ಚಲೋ ಬಾಳದಾನ ಹಳ್ಯಾ, ನಿನ್ಗ ತಪ್ಪು ತಿಳಿದಿದ್ದೀನಿ.
ತಪ್ಪಲ್ಲ ಸಾವ್ಕಾರ, ಅವನ ಬಗ್ಗೆ ಒಂದ್ ಜರ ಹುಷಾರ್ದಾಗ ಇರ್ತ ಬರ್ರಿ ಸಾವ್ಕಾರ. ಸಾವ್ಕಾರ ನೋಡ, ನಿನಗೊಂದ್ಸಲ ದಾಡಿ ತಂದಿರ್ತಾನ ಒಳ್ಳೆ.
ಏ ಇಲ್ಲೋ, ಹಂಗೇನಿಲ್ಲ, ಇದ್ದಿರ ಇನ್ಕ ಕೇಳ್ತಿದ್ದ. ಈಗ ಮಗಳರೇ ಮನ್ಯಾಗಿದ್ದಳು, ಈಕರೆ ಕೇಳ್ತಾಳ. ಹಾ, ಆಕಿ ಕೇಳಲಿಲ್ಲ, ಅವ್ನ್ ಕೇಳಲಿಲ್ಲ ಅಂದ್ಮೇಲೆ ಏನ್ ಅಂತದ ವಿಚಾರ ಮಾಡುದಿಲ್ಲ.
ಹಂಗಲ್ಲ ಸಾವ್ಕಾರ, ಮಗಳನ್ನ ಮನ್ಯಾಗ ಬಿಟ್ಟು ಎದ್ರ ಸಂಬಂಧ ಹಳೆ ಹೋಗ್ಯಾನೋ ವಿಚಾರ ಮಾಡಿನಿ. ನನ್ನ ಸಂಬಂಧ ಸಾವ್ಕಾರ ನೀವು ಚೆಕ್ ಮಾಡ್ರಿ ಅವನೊಮ್ಮೆ.
ಹೆಂಗ್ ಮಾಡೋದತಿ?
ಒಟ್ಟೆ ಅಂದ್ರೆ ಸಾವ್ಕಾರ ನಾ ಹೇಳ್ಕೊಡ್ತೇನೆ ಐಡಿಯಾ, ಹಂಗ ಮಾಡಕ್ರಿ. ನೀವು ಸತ್ತಂಗ್ ಮಾಡ್ರಿ, ನಾ ಹತ್ತಂಗ ಮಾಡ್ತೇನ. ಹಿಂಗ ಮಾಡ್ಕಿಸಿಂದ ನಿಮ್ಮ ಮನ್ಯಾಗ ಒಂದ್ಸಲ ಚೆಕ್ ಮಾಡ್ಬೇಕಾದ್ರೆ ನಾ ಭಾಳ ದಿವಸದ ನಂಗೆ ಡೌಟ್ ಐತ್ರಿ.
ನೀ ಹೆಂಗ ಮಾಡ್ತಿ ಮಾಡ, ಈ ಡೌಟ ನಿಂದ ಏನ್ ತಲ್ಯಾಗ ಐತ್ಲೆ ಅದ ಹುಳ, ಅದನ್ನ ಒಮ್ಮೆ ಕುಲ್ಲ ಮಾಡ. ನನ್ ದಿನ ಕಿರಿಕಿರಿ ಹಚ್ಚಬೇಡ, ಇದನ್ನ ಒಮ್ಮೆ ಮಾತು ಇದನ್ ಮಾಡಿ ಕುಲ್ಲ ಮಾಡ್ನಿ. ಏನ್ ಮಾಡ್ತಿ ಮಾಡು, ಅದಕ್ಕ ನಾ ರೆಡಿ ಅದನ್.
ಸಾವ್ಕಾರ ಒಟ್ಟ ಒಂದ್ ನಾ ಪ್ಲಾನ್ ಹೇಳ್ತೇನೆ, ಆ ಪ್ಲಾನ್ ಪ್ರಕಾರ ನಾ ಮಾಡೋಣ್ರಿ.
ನೀ ಹೆಂಗ ಹೇಳ್ತಿ ಹಂಗ ಮಾಡೋನು.
ಇಲ್ಲ ಸಾವ್ಕಾರ, ಒಟ್ಟ ನೀವು ಇಲ್ಲಿ ಕೂತ್ ಬಿಡ್ರಿ, ಒಟ್ಟ ಅಳಿಗಾಡೋದಿಲ್ಲ ನೀವು. ಒಟ್ಟ ನೀವು ಸತ್ತಿದೇ ಇರ್ತಾನ, ಅವ್ರಿಗೆ ಸುದ್ದಿ ಮುಡಿಸ್ತಾನೆ.
ಅಂಜಾರ್ ನೋಡು.
ಏ ನಿಮ್ ತಿಳಿಯಂಗಿಲ್ಲ ಸಾವ್ಕಾರ, ಚೆಕ್ ಮಾಡ್ಬೇಕಾದ್ರ ನೀವು ಸತ್ತಿದ ಇರ್ತೇವೆ, ನಾ ಸುದ್ದಿ ಮುಡಿಸ್ತೇನೆ, ಅವ್ರಿಗೆ ಫೋನ್ ಹಚ್ತೇನ್ರಿ.
ಆಯ್ತ್. ಹಾ
ಒಟ್ಟ ನೀವಂತೂ ಒಟ್ಟ ಅಳಿಗಾಡಕ್ ಹೋಗ್ಬೇಡ್ರಿ.
ಹಾ
ಅಳಿಗಾಡ್ರಿ ಅಂದ್ರ ಅವ್ರಿಗೆ ಡೌಟ್ ಬರೈತ್ರಿ, ಅವ್ರ ಹೆಂಗ ಹೇಳ್ತಾರ, ಅವ್ರ ಏನ್ ಅಂತಾರ ಅನ್ನೋದ ನೀವು ಚೆಕ್ ಮಾಡೋಣ, ನಾವು ಚೆಕ್ ಮಾಡೋಣ್ರಿ. ಹೆಂಗ್ರ ಸಾವ್ಕಾರ?
ಆಯ್ತ್ಲಾ, ಮಾಡಿ ನೋಡು.
ಅಟ ಮಾಡೇ ಬಿಡು ನೋಡ್ರಿ ಸಾವ್ಕಾರ.
ಇದನ್ನ ಮಾಡಿ ಮೊದಲು ನಿನ್ ತಲ್ಯಾಗ ಹುಳ ತೆಗಿಯಕ್ಕೆ ಅದನ್ನ ಏನ್ ಮಾಡ್ತಿ ಮಾಡ.
ಹಾ, ಅಟ ಮಾಡೇ ಬಿಡು ತಗೋ ಸಾವ್ಕಾರ. ನಾವು ಫೋನ್ ಹಚ್ಚೇ ಬಿಡ್ತಾನ ನಿಮ್ ಮುಂದೆ, ಹಚ್ಚೇ ಬಿಡ್ತಾನ ಫೋನ್.
ಫೋನ್ ಹಚ್.
ಹಲೋ ಪೌನ್ಯರ, ನಾ ರೀ ನಿಮ್ಮ ಮಾವನ್ ದೋಸ್ತ.
ಹಾ ರೀ, ನಿಮ್ಮ ಮಾವ ಒಂದ ಅಚಾನಕ ಹಾರ್ಟ್ ಐತಿ ತಿರ್ಕೊಂಡ್ರಿ ಈಗ. ಹಲೋ ರೀ ಸುಭಾಷ್ ರೀ, ಪೌನ್ಯಾರ, ಇಲ್ಲೇ ತೋಟ ಮನಿಗ್ ಬಂದಿದ್ದೇವ್ರಿ. ಮತ್ತ ಅಚಾನಕ ಇಲ್ಲೇ ಎದ್ಯಾಗ ಚುಚ್ಚಾತೈತಿ ಹೇಳಿ ಇಲ್ಲೇ ತೀರ್ಕೊಂಡ್ರಿ. ಮತ್ತ ಆ ಕಡೆ ಒಯ್ಯಂಗಿಲ್ರಿ ಮನಿ ಕಡೆ, ಮತ್ತ ಇಲ್ಲೇ ತೋಟದ ಮನ್ಯಾಗ ಇಟ್ಟೇವ್ರಿ. ನೀವು ಎಲ್ಲಾ ಈ ಕಡೆ ಬಂದ್ ಬಿಡ್ರಿ ಇಲ್ಲೇ ತೋಟ ಮನೆಗೆ. ಹಾ ಹಾ ಆಯ್ತ್ ಆಯ್ತ್ರಿ. ಹಾ ರೀ, ಹಾ ಆಯ್ತ್ರಿ.
ಏ ಏ ಏ ಮಳ್ ಹಡ್ಸ್ಕೊಂಡ ಇದು ಏನ್ ಮಾಡಿದ್ವು? ಎದ್ಯಾ ಚುತ್ತತತಿ, ಹಾರ್ಟ್ ಆಗೈತಿ, ಏನ್ ಇದನ್ ಕೊಲ್ಬೇಕಂದಿದ್ದೇನ್ ನಾನು?
ಹಂಗಲ್ರಿ ಸಾವ್ಕಾರ, ಅವ್ರದೆಲ್ಲ ಬರೋಬ್ಬರಿ ನೀರ್ ತಿಳ್ಕೊಬೇಕಾದ್ರ ಇದು ಬೇಕರಿ ಇದ.
ಅವ್ರ ನೀರ್ ತಿಳ್ಕೊತೀವೋ ಏನ್ ನನ್ನ ಬಾಯಾಗ ನೀರ್ ಹಾಕತ್ತೀವ್ ನೋಡೋ ನೀ.
ಏ ಸಾವ್ಕಾರ, ನಿಮ್ ತಿಳಿಯಂಗಿಲ್ಲ, ಬರ್ರಿ ನೀವು, ನೀವು ಬರ್ರಿ ನೀವು.
ನಡಿ.
ಬಾ.
ಸುಬ್ಬಿ, ಏ ಸುಬ್ಬಿ, ಏ ಘಾತ ಆಗೈತೆ ಒಂದ್ ತಗದ.
ಹಾ ರೀ. ಏನಾತ್ರಿ?
ನಿಮ್ಮ ಅಪ್ಪನ ದೋಸ್ತ ಒಬ್ಬ ಅದಾನಲ್ಲ ಅವ ಯಾರೋ.
ಹಾ ರೀ.
ಹಾ, ಅಂದ್ರೆ ನಿಮ್ಮ ಅಪ್ಪಗ ಒಮ್ಮಿನೊಮ್ಮೆ ಹೊಲಕ್ ಹೋಗಿರ್ತ, ಮತ್ತ ಹೊಲ ಅದ ನೋಡಕ ಒಮ್ಮೆ ಆಟಾಗಿ ನಿಮ್ಮಪ್ಪ.
ಹಾ ರೀ.
ಏ ಗಪ್ಪ, ಏ ಸಮಾಧಾನ ಮಾಡ, ಇಲ್ಲಿ ಅಳಬೇಡ.
ಅಯ್ಯೋ ಅಪ್ಪ, ನಮ್ಮ ಅಪ್ಪ.
ಅಲ್ಲಿ ಮಂದಿ ಕೊಡಕಿತ ಮೊದಲ ನಿಮ್ಮ ಅಪ್ಪನ ಬಟ್ ಒದಿಸಿ ಎಲ್ಲಾ ಸಹಿ ಮಾಡ್ಸ್ಕೊಂಡ ಅಲ್ಲಿ ಅಳಾಕಿ ನಡಿ.
ಅಯ್ಯೋ ಸಾವ್ಕಾರ, ಮೊನ್ನೆ ಚೆನ್ನಾಗಿದ್ದಲ್ಲೋ ಸಾವ್ಕಾರ, ಮೊನ್ನೆ ಬೆಳಗಾವ್ನಲ್ಲಿ ಹೋಗಿ ಔಷಧ ತಂದಿದ್ದಲ್ಲೋ ನಿನ್ನ ಕೂದಲಿಗೆ ಸಾವ್ಕಾರ, ಇನ್ನೂ ಮೊಳಕೆನೆ ಹೊಡೆದಿಲ್ಲಲ್ಲೋ ಸರ್ಕಾರ. ಸಾವ್ಕಾರ ಇಷ್ಟು ಬೇಗ ಹೆಂಗ್ ಹೋದೆ ಸಾವ್ಕಾರ?
ಏ ಏ ಏ ಹಚ್ಕೊಂಡ ಮಗನ, ಇನ್ನ ಯಾರು ಒಬ್ರು ಬಂದಿಲ್ಲ, ನೀನ ಅಳತ್ತಿದ್ದಿ. ನನ್ ಜೀವ ಕರೆ ಕಸ ಕೊಲ್ಬೇಕ್ ಮಾಡಿದೆ ನಾನು?
ಹಂಗಲ್ರಿ ಸಾವ್ಕಾರ, ಈಗ ನಾವ್ ಹಿಂಗ್ ಮಾಡಕತ್ತೀವಿ ತಿಳ್ಕೊ, ಈಗ ನೀವು ಹಿಂಗ್ ಗಪ್ ಕೊಡ್ಲಿಕ್ಕ ಅವ್ರೆಲ್ಲ ನಿಮ್ದ ತಿಳ್ಕೊತಾರ್ರಿ ಅವ್ರ. ಅದಕ್ಕ ನೀವು ಸುಮ್ಕೊಂಡ್ರಿ, ನಾ ಅದಕ್ಕ ಸುಮ್ಮನೆ ಹೆಚ್ಚಳತ್ತೇನ್ರಿ.
ಯಾರು ಇಲ್ಲದ ನೀನ ಅಳತ್ತಿದ್ಲಕು.
ಏನ್ ಅಳೋದ್ ನೋಡ್, ಧ್ವನಿ ಕೇಳಿ ಜೋರ್ಲೆ ಬರ್ತಾರ ಅವ್ರ.
ಹೆಂಗ್ ಮಾಡ್ತಿ ಮಾಡ.
ಸಾವ್ಕಾರ ನೀವು ಸುಮ್ಕೊಂಡ್ರಿ.
ಹ್ಮ್.
ಅಲ್ಲೋ ಸಾವ್ಕಾರ, ಮಗಳ ಮಗಳತ್ತೆ ಮೊನ್ನೆ ಮಗಳ ಮದ್ವೆ ಮಾಡಿ ಕೊಟ್ಟಿಲ್ಲ ಸಾವ್ಕಾರ, ನಿನಗ ಮತ್ತೊಂದು ಮದ್ವೆ ಮಾಡ್ಬೇಕಂದಿನಿಲ್ಲೋ ಸಾವ್ಕಾರ. ಎಷ್ಟ್ ಚಂದಾಗಿತ್ತು ನೀನ್ ಜಲಮ ಸಾವ್ಕಾರ. ಇನ್ನ ದಿನ ಚಾಯ್ ಯಾರು ಕೊಡ್ಸವ್ರ ಸಾವ್ಕಾರ? ಬಾಳ ಚಲೋ ಇದ್ದೇವ ಸಾವ್ಕಾರ. ನಿನ್ನ ತಲೆಯಲ್ಲಿ ನಾಟಿ ಬರೋದನ್ನ ನಾ ಕಣ್ಣು ತುಂಬ ನೋಡ್ಬೇಕಂದಿದ್ದಿಲ್ಲ ಸಾವ್ಕಾರ. ಅಲ್ಲೋ ಸಾವ್ಕಾರ, ನನಗೆ ದಿನ 500 ರೂಪಾಯಿ ದುಡ್ಡು ಕೊಡ್ತಿದ್ದಿಲ್ಲ ಸಾವ್ಕಾರ. ನಾನು ಬಾರಕ್ ಹೋಗಿ 400 ರೂಪಾಯಿ ನಾ ಕುಡ್ದು 50 ರೂಪಾಯಿ ನಿನಗೆ ತರ್ತಿದ್ದಿಲ್ಲ ಸಾವ್ಕಾರ. ಸಾವ್ಕಾರ, ಶ್ರಾವಣ ತಿಂಗಳದ ಬಾಯಿ ಹೊಲಸಾಗೈತಿ, ಬೆಳ್ಳುಳ್ಳಿ ತಿಂದ ಅಂತೇಳಿ ಚಂಜಾಳಿ ಚಿಕನ್ ಮಾಡಿ ಹಾಕ್ಬೇಕಂದಿಲ್ಲ ಸಾವ್ಕಾರ. ಬೋಳಗುಂಡ ಸಾವ್ಕಾರ.
ಏ ಏ ಏ ಮಂಗ್ಯಾನ ಅಂತವನ ಹೊಡಿಲೇನು ಒಂದ್. ಅವ್ರ ಬಂದ್ರ ನೋಡ, ಹತ್ತ ಹತ್ತ ನನ್ನ ನೀನ ತಿವ್ ತಿವ್ ಸಣ್ಣ ಮಾಡತ್ತಿದಿ ಈಗ. ಅವ್ರ ಬಂದ್ರ ನಿಲ್ ನೋಡ್ ಮೊದಲ.
ಒಂದೇ ಸಾವ್ಕಾರ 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 ಬಂದ್ರಿ ಬಂದ್ರಿ.
ಚಾಲು ಮಾಡ್.
ಅಯ್ಯೋ ಸಾವ್ಕಾರ, ನಿನ್ನೆ ಚೆನ್ನಾಗಿದ್ದಲ್ಲೋ ಸಾವ್ಕಾರ, ಎಂತ ದುರ್ಗತಿ ಬಂತು.
ಅಪ್ಪ ಹಾದೇಪ್ಪ, ನನ್ನ ಬಿಟ್ಟು ಹಾದಿ.
ಏ ಮಾಮ,
ಎಲ್ಲಿ ಹೋದೆ ನನ್ನ ಮಾವ?
ಅಪ್ಪ ಕರಿದಪ್ಪ.
ನಿನ್ನ ಬಕ್ಕದಲ್ಲಿ ಮಾಡ್ಕೊಂಡ್ ಹಂಗ ಅದು ಎಷ್ಟೊತ್ತಾತೋ ಮಾಮ ನೀ ಹೋಗಿ?
ತೇಜ್ರಿ ಕಿಲಿ ಎಲ್ಲಿ ಯಪ್ಪ?
ನಿನ್ನ ಮುಗಿಲ ಮೂರು ಬಸ್ ಹೊಂಟಾವು.
ಪಾಲ ಮಾಡಿ ಕೊಡ್ದೆ, ಆಸೆ ಕೊಡ್ತಂತ ಹೇಳಿ ಹಂಗ ವಾದಿ. ಎಲ್ಲ ಮಂದಿಗೂ ಅಪ್ಪ ಯಾನ್ ಬಿಟ್ಟು ಹಾದಿ?
ವಾದು ಮಾಮ ವಾದು.
ಮೊನ್ನೆರ ಚಲೋ ಇದ್ದಿ, ಟೇಜ್ರಿ ಕಿಲಿ ಎಲ್ಲಿ ಇಟ್ಟು ಹಾದಿ? ಇನ್ನ ನನಗ ಆಸ್ತಿ ಪಾಲ ಮಾಡಿ ಕೊಡ್ತಾನೆ ಅಂದಿದ್ದಿ, ಪಾಲ ಬಿ ಮಾಡ್ಲಿಲ್ಲ.
ಹೆಂಗಾರ ವಾದು ಮಾಮ, ನಿನ್ನ ಹೆಸರ ಮೇಲೆ ನಾ ದೇರೆ ಮಾಡ್ಕೊಂಡ್ ಕೂತೀನು ಮಾಮ. ಹೋಗುದು ಆದೀನಿ, ಕೀಲರ್ ಹೇಳಿ ಇಟ್ಟು ಹೋಗ್ಬೇಕಾಗಿತ್ತು ಟೇಸ್ರಿದ ನಮ್ಮ ಮಾಮ.
ಹೆಂಗ ಯಪ್ಪ?
ಅಲ್ಲೋ ಮಾಮ, ನಿಮ್ ಮನ್ಯಾಗ ದವಾಖಾನಿ ತೋರ್ಸ್ತೇನಂತ ನಿನ್ನ ನೆತ್ತಿನೂ ಸುಧಾರಿಸ್ಕೊಲಿಲ್ಲ ನಮ್ಮ ಮಾಮ. ನಿನ್ನ ಹೆಸರ ಮೇಲೆ 108 ಮಂದಿ ನನ್ನ ದೇನೆದವ್ರು ಬೆನ್ನ ಹತ್ತಾರು, ನನ್ನ ಕುಡ್ಸಲೆ ಮಾವ.
ಒಬ್ಬಕ್ಕೆ ಮಗಳ ಬಿಟ್ಟು ಹಾದಿವು ಯಪ್ಪ,
ಹಿಂಗ ಆಗ್ಬಾರ್ದಾಗಿತ್ತು ನಮ್ಮ ಮಾಮಂದ. ನಿನ್ನ ಸಂಬಂಧ 108 ಮಂದಿ ದೇನೆ ಮಾಡ್ಕೊಂಡ್ ಕೂತಿದ್ದೇವು ಮಾಮ. ನಿನ್ನ ತೇಜ್ರಿ ಕೀಲಿರ ಎಲ್ಲಿ ಇಟ್ಟು ಆದೆವು ಮಾಮ? ಏ ಸುಮ್ಕೊಂಡ ಏ ಆತ ಏನ್ ಬರ್ತೈತಿ?
ಹಾದಿವು ಯಪ್ಪ.
ವಾದ ವಾದಿನ ನಾನು ವಾಪಸ್ ಬರವ ನಾನು. 100 ರೂಪಾಯಿ ಕೀಲಿ ಆಸ್ತಿ ಎಲ್ಲಿ ಇಟ್ಟ ನೋಡ, ಅದನ್ನ ಮೊದಲು ಚೌಕಾಶ್ ಮಾಡ. ಕೇಳಿ ಎಲ್ಲಿ ಇಟ್ಟಾರ ಕೇಳಿ, ಎಲ್ಲಾರು ಗೋದೈತಿ ನೋಡು.
ಕಾಕ, ನಾ ಅಪ್ಪ ಟೇಜ್ರಿ ಕಿಲಿದು ಕೊಟ್ಟಾನ್ರಿ ನಿಮ್ ಕಡ್ರಿ?
ಟೇಜ್ರಿ ಕೀಲಿಕ ಅಲ್ವಾ, ಸಾಯತ್ನಾಗ ಒಂದ್ ನಯ ಪೈಸೆ ರೊಕ್ಕ ಬಿ ಕೊಟ್ಟಿಲ್ಲ, ಒಂದ್ ವಿಮಲ್ ಬಿ ಹೇಳಿಲ್ಲ ನನಗ ಅವ.
ಅಲ್ಲ, ನೀರಿಗೆ ಹೋಗಿ ನೋಡಿ ಬರೋಕು ಪಟ್ನ ಅದ್ ಕೀಲಿರ್ ತೊಗೊಂಬರೋ ಹೋಗಿಲಕ್ಕ ಆಸ್ತಿ ಈಗರ್ ಬಟ್ ಹೊಸ್ಕೊಂಡ್ ಪಟ್ನ ಆಸ್ತಿ ನಮ್ಮ ಹೆಸರು ಮೇಲೆ ಮಾಡ್ಕೊಂಡು ಹೋಗಿ ನೋಡಿರ ಬರೋ ಮನ್ಯಾಗ ಹೋಗಿ.
ನೀವ ಇಲ್ಲೇ ಇರ್ರಿ, ಮನ್ಯಾಗದು ಹೋಯ್ತಾನ ಹುಡ್ಕ್ಯಾಡ್ತಾನ್ರಿ. ಅಪ್ಪ ಈಗ ಬಂಗಾರ ಕೊಡ್ತಾನೆ ಅಂದಿದ್ದಿ, ಯಾನು ನನಗ್ ಕುಡ್ದಿಲ್ಲ, ಹಂಗ ಹಾದಿ. ಆಸ್ತಿ ಪಾಲ ಮಾಡಿ ಕೊಡ್ತಾನೆ ಅಂದಿದ್ದಿ, ಅದ್ನು ಕುಡ್ದಿಲ್ಲ. ಇರಕ್ ಒಬ್ಬಕ್ಕೆ ಮಗಳ ಇದ್ನಿ, ನೀ ಯಾನು ಕುಡ್ದ ಹಂಗ ಹಾದಿ. ಇನ್ ಯಾರನ್ನ ಕೇಳುದ್ ನಾವ? ನಿನ್ನ ಹೋಗದ್ ಹುಗ್ಗಿ ಉಣ್ಲಿ, ನಿನ್ನ ತಗೊಂಡೆ.
ಅಲ್ಲೋ ಮಾವ, ನಿನ್ನ ಮಗಳ ಮಾಡ್ಕೊಂಡ್ ಬೇಕು, ನನ್ನ ಆಸ್ತಿ ಎಲ್ಲ ನಿನಗ ಹಾಕತಂದು ಮಾವ ಹವಾ ಹಾಕಿ ಹೋಗಿಸಿದಿ. ನಾ ಹ್ಞೂ ಹ್ಞೂ ಅನ್ಕೋತ ಬಂದ 108 ಮಂದಿ ಕಡೆ ದೇನೆ ಮಾಡಿ ಮಾಡ್ನು.
ಇರಕ್ ಒಬ್ಬಕ್ಕೆ ಮಗಳಿದ್ನಿ ಅಪ್ಪ.
ಆ
ಏ ಅಣ್ಣ, ಎಲ್ಲಿ ವಾದೇವ್ ಅಣ್ಣ? ನಿನ್ನೆರೆ ರಾಖಿ ಕಟ್ಟಾಕ್ ಬಂದಿನು ಅಣ್ಣ. ಏ ಅಣ್ಣ, ಆಸ್ತಿ ಎಲ್ಲಿ ಇಟ್ಟಿದ್ದೇವೆ ಯಪ್ಪ? ಆಸ್ತಿ ಪತ್ರ ಎಲ್ಲಿ ಮುಚ್ಚಿಟ್ಟು ಹೋಗಿದ್ದೀನೋ ಬಾಬಾ?
ನಿನಗ್ಯಾಕ್ ಕೊಡ್ತಾನ ಅತ್ತಿ? ನಂದತಿ ಆಸ್ತಿ, ನಾ ಅವನ ಮಗಳದಾನಿ.
ಯಾಕ ಬುಬ್ನಿ, ನಾ ಅವ್ನ್ ತಂಗಿದೇನ?
ನಾ ಕಾಸ ಅವನ ಮಗಳದಾನಿ, ಅವನ ಹೊಟ್ಟಿಲೆ ಹುಟ್ಟಿದ ಮಗಳದಾನಿ.
ಅವನ್ ಬೆನ್ನಿಗ್ ಬಿದ್ದಾಕಿ ತಂಗಿದೇನ?
ನಾ ಮಗಳದಾನಿ, ನನಗ ಸಿಗುದ ಆಸ್ತಿ.
ನಿನ್ಗ್ಯಾಕ ಸಿಗ್ತೈತೆ ಊರ್ ಬುಬ್ನಿ?
ಊರ್ ಬೊಬ್ಬಣಿ, ನನಗ ಸಿಗುದ ಆಸ್ತಿ.
ನಾನ್ ಅವನ್ ತಂಗಿದೆ.
ಊರ್ ಪಿಪ್ರಿ ಇದ್ರ 10 ರೂಪಾಯಿ ಆಸ್ತಿ ನನಗ ಬರೋದ.
ಏ ಊರು, ಏ ನಂದಾಯ್ತು ಊರು ಬುಬ್ನಿ, ಊರ್ ಆದ್ರಿ ಊರ್ ಆದ್ರ ಗಿತ್ತಿ
ಬೊಬ್ಬಣಿ, ಊರ್ ಬೊಬ್ಬಣಿ, ಊರ್ ಚಿಪ್ಪಾಡಿ, ಊರ್ ಚಿಪ್ಪಾಡಿ ಆದ್ರ ಗಿತ್ತಿ ನನಗ ಬರುದ. ಲೌಡಿ ನನಗ ಬರುದ.
ಲೌಡಿ ಊರ್ ರಂಡೆ ನಂದಾಯ್ತು ಆಸ್ತಿ.
ನಮ್ಮ ಅಣ್ಣನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ನನಗ ಬರುದ.
ನಮ್ಮ ಅಣ್ಣನ ಆಸ್ತಿ ಐತಿ, ನಮ್ಮ ಅಣ್ಣನ ಆಸ್ತಿ ಐತಿ, ನಮ್ದ ನನಗ ಬರೋದ ನಿಮ್ದು.
ಅವ್ನ್ 10 ರೂಪಾಯಿ ಇದ್ರ ನನಗ ಬರುದ.
ಜಗಳ ಬಿಡ್ಸ.
ಏ ಬುಬ್ನಿ, ನನ್ ಅವನ್ ತಂಗಿದನ್ನ ಊರ್ ಬುಬ್ನಿ, ಊರ್ ಆದ್ರಗಿತ್ತಿ, ಊರ್ ಜೋಗ್ತಿ, ಊರ್ ರಂಡೆ, ಊರ್ ರಂಡೆ.
ನನಗ ಆಸ್ತಿ ಬರುದ. ಊರ್ ಬೊಬ್ಬಣಿ, ನಮ್ಮ ಅಪ್ಪನ ಆಸ್ತಿ ನನಗ ಬರುದ. ಊರ್ ಲೌಡಿ, ಊರ್ ಚಿಪ್ಪಾಡಿ ನನಗ ನನಗ ಬರುದ.
ಇಬ್ರು ಬಂದ್ ಮಾಡ್ರ. ಅಲ್ಲೋ ಮಾವ, ಹಿಂಡ ಮಂದ್ಯಾಗ ಮೂಕಿಸದ ನಿನ್ನ ಮಗಳ ಮಾಡ್ಕೊಂಡ್ ನೀ ನನಗೆ ಯಾರ ಆಸ್ತಿ ಕೊಟ್ಟು ಮಾವ? ನಿನ್ನ ಹೆಸರು ಮೇಲೆ ನಾ ಊರ್ ತುಂಬೆಲ್ಲ ದೇನೆ ಮಾಡಿ ದೇನೆದವ್ರ ಮನಿ ಒಬ್ಬೊಬ್ರು ದಿನ ಬಂದ್ ಹೊಂಟಾರು ಮಾವ. ನಾ ಸರ್ಲಿ ಬಿಟ್ನಂದ್ರ ಮನಿ ನಂಬರ್ ಸಕಟ್ ಮಾರ್ತಾರ ಮಾಮ. ಏನ್ ಮಾಡಿದ್ವಿ ಮಾಮ? ನೀ ಎಲ್ಲರಿ ಇಟ್ಟು ಹಾದಿ ಟ್ರೆಜರಿ ಕಿಲ್ಲಿ ನಿನ್ನ ಆಸ್ತಿ ಪತ್ರ ಅದು ಎಲ್ಲ ಹೇಳು ಮಾಮ.
ಅಣ್ಣ,
ಏ
ಇಲ್ಲೇ ಬಾ ಅಂತ ಹೇಳಿದ್ದ.
ಹಾ.
ನಮ್ಮ ರೊಕ್ಕ ಎಲ್ಲ ಕೊಡ್ತೇನ ಅಂದಿದ್ದ.
ಅಂದಿದ್ರಿ.
ಬಡ್ಡಿಲ್ಲ ರೊಕ್ಕ ಇಸ್ಕೊಂಡಾನ ಅವನು, ಬಡ್ಡಿ ಹಾಳಾಗಿ ಹೋಗ್ಲಿ, ಗಂಟಟ್ ಬಂದ್ರ ಸಾಕತ್ತ ನೋಡಪ್ಪ.
ಹಾ. ಗಂಟು ಅಟ್ಟ ಬರ್ಲಿ ನಮ್ಗಟ್ಟ.
ಮತ್ತೆ ಎಲ್ಲಿದೆ ಏನ್ ಕಂಪ್ಲೇಂಟ್ ಪಂಪ್ಲೇಂಟ್ ಅಂದ್ರೆ ಏನ್ ಮಾಡುದು?
ಯಾರ್ ಮಾಡ್ರ?
ಇಲ್ಲೇ ಬಾ ಅಂದಿದ್ದ.
ಹಾ.
ಅವನ್ ಇಲ್ಲಿ ಮಂದಿ ಒಳಗಿತ್ತಿ.
ಮಂದಿ
ಅಲ್ಲೋ ಮಾಮ, ಎಲ್ಲಿ ಹಂಗ ಅನ್ವಾದಿ ಓ ಮಾಮ?
ನಡಿ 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 ಕೇಳೋನು.
ಏ ಅಣ್ಣ,
ಅಲ್ಲೋ, ನಿನ್ನ ಆಸ್ತಿ ಪತ್ರ ಎಲ್ಲಿ ಇಟ್ಟು?
ಹೆಂಗ ಅಪ್ಪ?
ಸುಭಾಷ್.
ಅಣ್ಣ,
ಟಕ್ಲೆ ಮುಣೆ ಎಲ್ಲಿ ಇಟ್ಟಾದಿ?
ಏ ಸುಭಾಷ್.
ಬರ್ರಿ ಸಾವ್ಕಾರ, ಬರ್ರಿ, ನಮ್ಮ ಮಾಮ ಬಾದ್ರಿ, ಬರ್ರಿ.
ನಮ್ಮಪ್ಪ ವಾದ್ರಿ, ನಿಮ್ ದೇನೆ ಕೊಡಾರಿದ್ದು ನಮ್ಗ ಆಸ್ತಿ ಕೊಡ್ತಾನೆ ಅಂತಿದ್ದ, ಹೋದ ಹಂಗ.
ನಮ್ಮ ಅಣ್ಣ ಆದ್ರಿ, ನಮ್ಮ ಆಸ್ತಿಗೆ ಎಲ್ಲ ಬೇಲಿ ಆದ್ರಿ.
ಏ ಬಾ, ಅಳಬ್ಯಾಡ ಗಪ್ಪ.
ಗಪ್ಪ
ಹಿಂದ ನಾಳೆ ನಾವು ಹೋಗುದೈತೆ, ಅವ್ರ ಮುಂದ್ ಹೋದ್ರ ನಾವ್ ಹಿಂದ್ ಬೆನ್ನ ಹತ್ತುದ. ಅದು ಹೋಗ್ಲಿ ಸುಭಾಷ್. ಏ ಸುಭಾಷ, ಸುಭಾಷ್,
ಬರ್ರಿ ಸಾವ್ಕಾರ, ಬರ್ರಿ.
ಹಮಾರ ವ್ಯವಹಾರ ಕ್ಯಾ ಹೇ?
ಮಾಡೋಣ ಗಪ್ರಿ ಸಾವ್ಕಾರ. ಈಗ ನಮ್ಮ ಮಾಮಂದ ಒಂದ್ ಜರ ಮೊದಲ್ ಬಗೆಹರಿಸ್ತೇವ್ ಗಪ್ರಿ, ಮಾಡೋಣ್ರಿ ಸಾವ್ಕಾರ.
ನಮ್ಮಪ್ಪ ಹೋದ್ರಿ ಸೌಕಾರ, ನಿಮ್ಗ ಅದ ಆಸ್ತಿ ಅರ್ಧ ಪಾಲ ಮಾಡ್ಕೊಂಡ ಕುಡಕಿದ್ದಿಂದೇನೆ, ಇರಕ್ಕೆ ಒಬ್ಬಾಕಿ ಮಗಳಿದ್ರಿ, ನನಗ ಕೊಡ್ತಾನಂದಿನಿ.
ಭಗವಂತ.
ನಮ್ಮಪ್ಪ ಹೋದ, ಇನ್ ಯಾರನ್ನ ಕೇಳುದ? ಬಂಗಾರ ಬೆಳಿ ಎಲ್ಲಿಟ್ಟು ಹೋದಿ ಆಮನ?
ಅಪ್ಪ ಹೋದ, ಅವ್ವ ಹೋದ, ಇಬ್ರು ಇದ್ದ ಕೂತ್ರು.
ಭಗವಂತ, ದಗದ ತಪ್ಪಿದು.
ಹೇಳು ಮಾಮ, ಎಲ್ಲಿ ಇಟ್ಟು ಆದಿ ಟೇಜರಿಕೀಲಿ ಆಸ್ತಿ ಪತ್ರ ಅದ?
ಹಾ.
ಯಾಕಂದ್ರ ನಮಗ ಐಸು ಕೊಡ್ತೇನೆ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದೀವಿ.
ನಾ ಇರಕ್ಕೆ ಒಬ್ಬ ಮಗಳಿದ್ದನ್ರಿ ಅವಾಗ.
ಇಲ್ಲಿ ನೋಡ್ರಿ, ಇವ್ರ ಮಾವ ಸತ್ತಾನ.
ಹಾ.
ಹೆಂಗಾರ ಆಗೋತಕ ರೊಕ್ಕ ಇಸ್ಕೊಂಡ್ ಹೋಗ್ಬಿಡ್ನು.
ಹಾ.
ಸತ್ತರ ಸತ್ತ ಕರೆ ನಮ್ ರೊಕ್ಕ ಇಸ್ಕೊಂಡ್ ಹೋಗ್ಬಿಡ್ನು ನಾವು.
ಗಂಟು ಹೋಲಿ ಬಡ್ಡಿ ಹೋಲ್ಕ್ರೆ ಗಂಟು.
ಹೌದೌದು ಸುಭಾಷ, ನಂದು 5 ಲಕ್ಷ ಐತಿ, 5 ಲಕ್ಷ ನೆನಪಿರ್ಲಿ. ನೀವು ಬಂದಾಗ ರೊಕ್ಕದಾಗ ಇಸು ಕೊಡ್ಬೇಕ.
ನಂದು 6 ಲಕ್ಷ ಇತ್ತು, 6 ಲಕ್ಷ.
ಹಾ, 11 ಲಕ್ಷ ನೋಡಿ ಅಡ್ಡ ಮಂದಿ ಕೂಡಿ.
ಹಾ.
ಗಪ್ರಿ ಸಾವ್ಕಾರ, ಕುಡುಕಾಲ ಬಂದೈತ್ರಿ, ಒಂದ್ ಜರ ತಡ್ರಿ, ಒಂದ್ ಜರ ತಡ್ರಿ. ನಮ್ಮ ಮಾಮ ಅಂದ್ರ ಮೊದಲೆಲ್ಲ ಬಗೆಹರಿಸ್ಕೋತಿದ್ರಿ.
ಸಾವ್ಕಾರ, ನೀವ್ ಚಿಂತೆ ಮಾಡ್ಬ್ಯಾಡ್ರಿ. ನಮ್ಮ ಅಪ್ಪನ ಮುಗಿದ್ ಬಳಕ್ರಿ, ನಾವ್ ಯಾನ್ರಿ ಮಾಡ್ರಿ ಅದನ್ರಿ ನಿಮಗ್ ಸುದ್ದ ಮಾಡ್ತೇವ್ರಿ.
ಭಗವಂತ, ನಾವ ಅನ್ಕತಕ ದೂರ ನಿಲ್ಲುನು, ವ್ಯವಹಾರ ಬಗೆಹರಿಸ್ಕೋಲೆ.
ಹಾ. ಹಾ.
ಸುಭಾಷ್ಗೆಲ್ಲ ವ್ಯವಹಾರ ಹೇಳಿದೆವು, ಇಸ್ಕೊಂಡ್ ಹೋಗೇ ಬಿಡು ನಾವು.
ಹಾ. ಹಾ, ಹೋಗೇ ಬಿಡು.
ಹಾ, ಮಾಡ್ಕೊಂಡ್ ಮಾಡ್ಕೊಡ್ರಿ.
ಮನಿ ಜನ್ಮ ಮಾಡಿ ಅಪ್ಪನ.
ಗಂಡನ್ ತಗೊಂಡ್ ಈಗ ಬಂದಾಳ ಆಸ್ತಿಗಾಗಿ. ಏ ಬುಬ್ರಿ, ನಿನ್ ಗಂಡನ್ ತಗೊಂಡ್ ಹೊರಗ್ ಬೇಡ.
ಮೂರ್ ದಿವಸ ಬಂದಿದ್ದೆ ನಾ ಜೋಗ್ತಿ ಊರ್ ಜೋಗ್ತಿ.
ಏ ಒಂದೇ ಊರ್ ಹೋಗ್ತಿ ಊರ್.
ಮೂರ್ ದಿವಸ, ಮೂರ್ ದಿವಸ ಬಂದ, ಮೂರ್ ದಿವಸ, ಮೂರ್ ದಿವಸ
ಮಾಮಾರ, ಎಲ್ಲಾ ಜಗಾಡ್ದು ಬತ್ರಿ ಪಾಳೆ.
ಬ್ಯಾನ್ ಬರ್ತಿ. ಮೂರ್ ದಿವಸ ಬಂದ ಈಗ ನಮ್ಮ ಅಪ್ಪನ ಗುರಿ ಆಗಾಕ ಕೂತೀನಿ.
ಎಲ್ಲಿ ಆಸ್ತಿ ಇಟ್ಟು ಆದ್ರಿ ಹೇಳ್ರಿ ಮಾಮಾರ. ಏ ಏ
ನಮ್ಮ ಅಣ್ಣ
ಬ್ಯಾನ್ ಬರ್ತಿ.
ಬಿಡ್ರಿ, ಏ ಬಿಡ್ರಿ.
ಏ ಬಿಡ್ಸೋ ಮಾರಾಯ, ಬಿಡ್ಸು.
ಕೇಳ, ಅದನ್ನೆಲ್ಲ ಜಗಾಡಕ್ ಬಂದಿದ್ ಎದಕ್ ಬಂದಿದ್?
ಆಫೀಸ್ ಸತ್ತದ ಬಿಡ್ಸಕ ಬಾರ.
ಗಪ್ಪಾಕ್ರಿ. ಎದಕ್ ಬಂದಿದ್ ನೀವು? ಎಲ್ಲ ಕೇಳಲ್ಲ ಇಲ್ಲಿ ಮೊದಲ. ನಾವ್ ಏನ್ ಮಾಡಿದ್ರಿ?
ರೀ, ಆಸ್ತಿ ಏನಿದ್ರ ನಮಗ ಬರ್ಬೇಕ್ರಿ.
ನನಗ ಬರ್ಬೇಕ ನಮ್ಮ ಅಣ್ಣ ಆಸ್ತಿ, ನಮ್ಮ
ನಮ್ಮ ಅಪ್ಪನ ಆಸ್ತಿ ನನಗರ ನಾ ಇರಕ್ ಒಬ್ಬಾಕಿ
ನೀವ್ ಯಾನಕ್ ಮಾಡೋದ್
ಅಣ್ಣನ ಆಸ್ತಿ, ನಮ್ಮ
ಮಗಳದನ್ರಿ.
ಮೊದಲ ಇಟ್ರಿ.
ಅಣ್ಣನ ಆಸ್ತಿ.
ಈಕಿ ಗೆನ್ನೆ ತಗೊಂಡ್ ಹೋಗ್ಯಾರ್ರಿ, ಈಗ
ಓ
ಈಕಿಗೆ ಏನ್ ತಗೊಂಡಿ?
ಬಂದಾರ್ರಿ.
ಹೇಳ್ರಿ ಮಾಮಾರ, ಎಲ್ಲಿ ಐತ್ರಿ ಹೇಳ್ರಿ. ಆಸ್ತಿ ಪತ್ರ ಎಲ್ಲಿ ಇಟ್ಟಿರಿ
ಅಪ್ಪ, ಎಲ್ಲಿ ಇಟ್ಟಿದಿ ಹೇಳ.
ಏ ಅಣ್ಣ, ಆಸ್ತಿ ಎಲ್ಲ ಐತಿ ಹೇಳ.
ಹೇಳ್ರಿ. ಮಾಂದ ನಾವು ಜಗಾಡ್ಕೊಂಡ್ ಕುಂದ್ರದ್ ಬೇಡ ಅಂದ್ರ
ಅಪ್ಪ,
ಅಣ್ಣ,
ಏನೇ ತಗತ್ರಿ
ಎಲ್ಲಿ ಇಟ್ಟಿದಿ? ತೇಜ್ರಿ ಕಿಲಿ ಎಲ್ಲಿ ಐತಿ?
ಅಣ್ಣ, ಆಸ್ತಿ ಎಲ್ಲ ಐತಿ ಹೇಳ.
ಬಂಗಾರ ಎಲ್ಲಿ ಇಟ್ಟಿದಿ?
ಹೇಳ್ರಿ.
ಎದುರು ಕಿಲಿಕಿ ನನ್ ಕೈಯಾಗ ರಂಬಿ ಕೈಯಾಗ ಕೊಡ್ಬೇಡ.
ಮಾನ್ಯ ಬಂದಾಗ ಬಂಗಾರ ಮತ್ತೊಮ್ಮೆ ಕೂಡ ಕೊಡ್ತಾನೆ ಅಂತಿದ್ದಿ, ಈಗ ಎಲ್ಲಿ ಇಟ್ಟಿದಿ?
ಎಲ್ಲ ನಿಮ್ಮ ಅವನ ಎಲ್ಲಾರು ಚಲೋಕ್ ಬಂದಾರ ಅಂದ್ರ,
ತಗೋ ಸಾವ್ಕಾರ ಅವ್ರನ್ನ, ತಗೋ ಸಾವ್ಕಾರ ಅವ್ರನ್ನ, ತಗೋ ಅವ್ರು ಬಿಡ್ಬೇಡ.
ಹಾ, ಚಲೋಕ್ ಬಂದಿರಂದ್ರ ಇಲ್ಲಿ, ಹಾ, ತಂಗಿ ನನ್ನ ಯೋಗ ಸಮ ನೋಡಾಕ್ ಬರ್ತಾಳ ಅಂದ್ರ ಆಸ್ತಿಗಾಗಿ ಬರತ್ರಿ ಇಲ್ಲಿ.
ತಗೋ ಸಾವ್ಕಾರ ಅವ್ರನ್ನ, ತಗೋ ಸಾವ್ಕಾರ ಅವ್ರನ್ನ, ಬಿಡ್ಬೇಡ. ಏನಾಗಿದೆ ಸಾವ್ಕಾರ?
ನಿಮ್ಮ ನಿಮ್ಮನ ಅವ ಏ ಆತ.
ಸಾವ್ಕಾರ, ನಾ ಯಾನ್ ಹೇಳಿನ? ಸಾವ್ಕಾರ ಹೇಳ್ತಾ ನಿಂದ ಏನ್ ಹೇಳಿನ ಸಾವ್ಕಾರ? ನಿನ್ನ ಹಳ್ಯಾಂದ ಮಕ್ಕಳದ ಎಲ್ಲ ಗೊತ್ತೈತಿಲ್ಲ ಗತ್ತ.
ಏ ಚಲೋ ಚಲೋ ಅಂದಿನ ಹೇಳ.
ಆ
ಕಲ್ಯಾ, ಇವ್ರು ಯಾರೋ ಕೂತಾರ.
ಇವ್ರ ಯಾನ್ ನಿಮ್ಮ ಮನ್ಯಾಗ 5 ಲಕ್ಷ, 6 ಲಕ್ಷ, 7 ಲಕ್ಷ ದಿನ ಕೊಡ. ತಗೋ ಅವ್ರನ್ನ, ಇವ್ರನ್ನ.
ಯಾರೋ ಮೊಮ್ಮಕ್ಕಳ ನಮ್ ಕೇರ್ ಹಾಕತೈತಿ.
ಏ ಏ ನಮ್ಮ ರೊಕ್ಕರು.
ಹಾ ಹಾ, ನನ್ ರೊಕ್ಕ.
ಏ ಸುಭಾಷ, ಏ ಸುಭಾಷ, ನಮ್ಮ ರೊಕ್ಕ.